ಆ್ಯಕ್ಚುಲಿ ಸರ್ ಮಾಡ್ಬೇಕಂತಂದ್ರೆ ಏನು ಮಾಡಿದೆ ಅಂತಂದ್ರೆ, ನಮ್ಮ ಮನ್ಯಾಗ ಸರ್ 1 ಕೆಜಿ ತುಪ್ಪ ತೊಗೊಂಬಂದೀನಿ ಸರ್ ನಾನು.
ಹ್ಞೂ.
1200 ರೂಪಾಯಿ ನಮ್ಮ ಮದರ್ಗೆ ಅಷ್ಟೇ ಹೇಳಿದೆ ನಾನು.
ಹ್ಞೂ.
ಹೇಳಿದವನ ಏನು ಮಾಡಿದ್ರೆ, ಅರ್ಧ ಕಿಲೋ ನಮ್ಮ ಮದರ್ ಕೊಟ್ಟೆ ನಾನು.
ಹ್ಞೂ, ಹ್ಞೂ.
ಮತ್ತು ಅವ್ರಿಗೊಂದು ಸ್ವಲ್ಪ ಸಮಾಧಾನ ಮಾಡ್ಬೇಕಲ್ಲ.
ಹ್ಞೂ.
ಅರ್ಧ ಕಿಲೋ ಕೊಟ್ಟಿದ್ದವನು ಅರ್ಧ ಕಿಲೋ ತೊಗೊಂಡವನ ಸರ್ ನಾನು. ಆಮೇಲೆ ನಮ್ಮ ಬ್ರದರ್ಗೆ ನಮ್ಮ ಫಾದರ್ಗದು ಹೇಳ್ಬೇಡ ಅಂದೆ ಸರ್ ನಾನು.
ಹಾಂ, ಹಾಂ.
ಹೇಳಿರೋ ಬೇಯಾಕ ಚಲೋ ಮಾಡ್ತಾರೆ ಸರ್, ಇವು ಶಾನ್ಯಾನೋ ಶಾನ್ಯಾನೋ ಹುಚ್ಚೋಪ ಅಂತೇಳಿ.
12 ರೂಪಾಯಿ. ಹಾಂ. ಹಾಂ, ಹಾಂ.
ಅರ್ಧ.
ನಮ್ಮ ಭಾರತನ ರೈತರ ದೇಶದ.
ಹಾಂ ಸರ್.
ಈ ಸಾವಯವ ಬರ್ಬೇಕಾದ್ರೆ ಅವ್ರು ಏನು ಮಾಡಬೇಕು, ಏನು ಕಲಿಬೇಕು, ಯಾವ ಥರ ಬರ್ಬೇಕು?
ಹಾಂ. ಸರ್, ಟೋಟಲ್ ಸಾವಯವದಾಗ ಫಸ್ಟ್ ಬರ್ಬೇಕಪ್ಪ ಅಂತಂದ್ರೆ ಏನು ಸರ್ ಅಂದ್ರೆ ಕಸದ ಎಣ್ಣೆ ಸರ್.
ಹ್ಞೂ.
ಕಸದ ಎಣ್ಣೆ ಏನು ಮಾಡೋದು ರೀ, ಪೂರಾ ಅವಾಯ್ಡ್ ಮಾಡೋದು ಸರ್.
ಈ ಕಳೆನಾಶಕಗಳು.
ಫಸ್ಟ್ ಕಳೆನಾಶಕ ಸರ್ ಟೋಟಲ್ ಬಿಟ್ಟು ಬಿಡುದು ಸರ್ ಅದನ್ನು.
ಹ್ಞೂ.
ಇದು ಮೆಟಗಬ್ ಸರ್ ಇದು.
ಹ್ಞೂ.
ನಾನು ಏನು ಮಾಡೀನಿ ಸರ್, ಆಚೆ ಕಡೆ ನಮ್ದು ಒಂದು ಸ್ವಲ್ಪ ರೌಂದಿ ಕಟ್ಟಿತ್ತು ಸರ್ ಅದು.
ಹ್ಞೂ.
ನಾನು ಅದನ್ನ ಏನು ಮಾಡೀನಿ ರೀ, ಪುಡಿ ರೌಂದಿ ಎಲ್ಲ ಸರ್ ಅಲ್ಲಿ ಒಂದು ಎರಡು ಸಾಲ ಹಾಕಿಬಿಡ್ತೀನಿ ಸರ್ ನಾನು, ಮಲ್ಚಿಂಗ್ ಅಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ನನಗೀಗ ಅದ್ರ ಕೆಳಗೆ ಕಳೆನ ಬೀಳುದಿಲ್ಲ ಸರ್.
ಹ್ಞೂ. ಅಲ್ಲ.
ಕೊಯ್ದ್ರಿ ಅದ್ರಾಗಿಂದ ನೀರು ತಕೊಂಡ್ ಸರ್, ಅದನ್ನು ಹಾಕಿ ಒಂದು 2-3 ದಿನ ಸರ್, ಒಂದು 4-5 ದಿನ ತಿರ್ಕೊಂತ ಬರುತ್ತೆ ಸರ್ ಅದನ್ನು.
ಹ್ಞೂ. ಹ್ಞೂ. 10 ಎಳ್ನೀರು.
ಹಾಂ ಸರ್, ಡೈಲಿ 2 ಟೈಮ್ಸ್.
ಅದು ವರ್ಷ ಅದು ವರ್ಷಕ್ಕೊಂದು ಎಳ್ನೀರು ಕುಡಿಯುವಂಥ ಜನ ನೀವು 10 ಎಳ್ನೀರು ಔಷಧ ತಯಾರು.
<laughs> ನಗಿ ಬರಾಕ ಸರ್ ಇದು ನಮ್ಮ.
ಹಾಂ. ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಸವದತ್ತಿ ತಾಲೂಕು ಬರುವಂಥ ಈ ಯಕ್ಕುಂಡಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ಬರು ಸಾವಯವ ರೈತರು ಅವರೊಂದಷ್ಟು ಸಾವಯವ ಕೃಷಿ ಮಾಡ್ಕೊತಾ ಬಂದಿದ್ದಾರೆ. ಸಾವಯವ ಕೃಷಿಯಲ್ಲಿ ಒಂದಷ್ಟು ತಮ್ಮ ಜಮೀನಿಗೆ ಬೇಕಾದಂಥ ಈ ಪೋಷಕಾಂಶಗಳಾಗಿರ್ಬೋದು, ಈ ಒಂದಷ್ಟು ಗ್ರೋತ್ ಪ್ರಮೋಟರ್ಗಳು ತಾವೇ ತಯಾರು ಮಾಡ್ಕೋತಾ ಇದ್ದಾರೆ. ಅದನ್ನ ಯಾವ ಥರ ತಯಾರು ಮಾಡ್ಕೋತಾರೆ ಮತ್ತು ಅವಕ್ಕೆ ವಿಶೇಷತೆ ಏನು ಮತ್ತು ಅವ್ರ ಪರಿಚಯ ಮಾಡ್ಕೊಂಡು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತೊಗೊಳೋಣ ಬನ್ನಿ. ಹಾಂ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಜೇಶ್ ಪ್ರಭಾಕರ್ ತುಡವೇಕರ್ ಅಂತ ಹೇಳಿ ಸರ್.
ಹಾಂ.
ನಮ್ದು ಊರು ಯಕ್ಕುಂಡಿ ಸರ್, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ ಸರ್.
ಹಾಂ. Okay sir.
ನಾನು ಸಾವಯವ ಕೃಷಿನ ಮಾಡ್ತೀನಿ ಸರ್.
ಹಾಂ.
ಒಂದು 2 ವರ್ಷ ಆಯ್ತು ಸರ್ ಮಾಡಕತ್ತೀಗ.
ಹಾಂ.
ನಂದೊಂದು ಏನಂದ್ರೆ ಉದ್ದೇಶ ಸರ್, ನನ್ನಲ್ಲಿ ಯಾವುದೇ ದೇಶಿ ಆಕಳಿಲ್ಲ ಏನಿಲ್ಲ ಸರ್.
ಹ್ಞೂ.
ದೇಶಿ ಆಕಳಿಲ್ಲ ಅಂತಂದ್ರು ನಾನು ಮಾಡ್ಬೇಕಂತೇಳಿ ಒಂದು ಛಲ ಇಟ್ಕೊಂಡಿದ್ದೆ ಸರ್.
ಅಲ್ಲ, ದೇಶಿ ಹಾಕಿಲ್ದ ನೀವು ಯಾವ ಥರ ಸಾವಯವ ಕೃಷಿ ಮಾಡಿ?
ಹಾಂ, ಅದ ಸರ್ ಮ್ಯಾಟ್ರ್ ಸಬ್ಜೆಕ್ಟನ್ನ ಅದ ಸರ್ ನಂದು.
ಹಾಂ.
ಯಾರಿಗೋ ನೀವು ಹೋಗಿ ಕೇಳಿರಿ ಅಂತಂದ್ರೆ, ನೀವು ಸಾವಯವ ಕೃಷಿ ಮಾಡ್ತೀರನ ಸರ್ ಅಂತ ಕೇರ, ಏ ಇಲ್ಲಪ್ಪ, ಅದೇನು ಮಾಡೋದು ಸಾವಯವ ಕೃಷಿ ಬೇಕಂತಂದ್ರೆ ನಮ್ಗೆ ಜವಾರಿ ಆಕಳ ಬೇಕು, ದನಗಳು ಬೇಕು, ಕುರಿ ಬೇಕು, ಕೋಳಿ ಬೇಕು, ಇಲ್ಲಾಂದ್ರೆ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಅವ್ರು ಒಂದು ಏನು ಮಾಡ್ತಾರೆ ಸರ್, ಅದೊಂದು ನೆವ ಅಂತಾರಲ್ಲ ಸರ್, ತಮಗೆ ಮಾಡೋಕ್ಕಾಗಲ್ಲ ನೆವ ಅಂತೇಳಿ.
ಹಾಂ. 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 ಹ್ಞೂ. ಹಾಂ.
ಅದಕ್ಕೆ ಸರ್ ನಂದೊಂದು ಏನು ಸರ್, ನಾನು ವಿತೌಟ್ ನಾನು ಅದನ್ನ ಇಲ್ಲದ್ಲೇ ನಾ ಯಾವ ರೀತಿ ಮಾಡ್ಬೇಕಂತೇಳಿ ನಾನು ಭಾಳ ಇದು ಮಾಡೀನಿ ಸರ್.
ಹ್ಞೂ.
ಅಂದ್ರೆ ಈಗ ಅಂತಾರಲ್ಲ ಸರ್, ರೈತ ಅಂದ್ರೆ ಒಬ್ಬ ವಿಜ್ಞಾನಿ ಇದ್ದಂಗೆ ಅಂತೇಳಿ ಪ್ರಯೋಗ ಪ್ರಯೋಗ ಮಾಡ್ಕೊಂತ ಹೋಗುದು ಸರ್.
ಹಾಂ. ಹಾಂ.
ನಾನು ಹಿಂಗಾಗಿ ಏನು ಮಾಡೀನಿ ಸರ್, ಈಗ ನನ್ನ ಕಡೆ ಕಲ್ಚರ್ ಮಾಡ್ಕೊಂಡಿನಿ ಸರ್ ನಾನು.
ಹಾಂ.
ಗ್ರೋತ್ ಪ್ರಮೋಟರ್ ಸಾತಿ, ಆಮೇಲೆ ಇವು ಎರೆಹುಳ ಗೊಬ್ಬರ ಆತ್ ಸರ್.
ಹಾಂ.
ನಾನಂದ್ರೆ ಈಗ ನಿಮ್ಗೆ ಹೇಳ್ಬೇಕಂತಂದ್ರೆ ನನ್ನಲ್ಲಿ ದನ ಇಲ್ರಿ.
ಹ್ಞೂ.
ನಿಮ್ಮಲ್ಲಿ ಎಲ್ಲಾರ ಮನ್ಯಾಗ ದನಗಳು ಇರ್ತಾವ್ರಿ, ನಿಮ್ಮಲ್ಲಿ ಒಂದ್ 2 ಬುಟ್ಟಿ ಸಗಣಿ ತರುದ್ರಿ.
ಹಾಂ. ಹಾಂ.
ನನಗೇನು ದಿನ ಅಂತ ತರಂಗಿಲ್ರಿ, ಒಂದು 15 ದಿನಕ್ಕೆ ಒಮ್ಮೆ ತರುದ್ರಿ.
ಹಾಂ. ಹಾಂ.
ತೊಗೊಂಬಂದು ಅವ್ನ ನಾವು ಗ್ರೋತ್ ಪ್ರಮೋಟರ್ಗಾಗಿ ನಾವು ಯೂಸ್ ಮಾಡ್ಕೊಂತ ಹೋಗ್ಬೋದು. ನಿಮಗೆ ಈಗ ಒಂದೊಂದು ಹೇಳ್ತೇನೆ ರೀ, ನಾ ಕಲ್ಚರ್ ಮಾಡಿದ್ದು ಹೇಳ್ತೇನೆ ಸರ್.
ಹಾಂ. ಹಾಂ.
ಆಮೇಲೆ ಒಂದೊಂದು ಇನ್ನೂ ಮಾಡಿಲ್ಲ ಸರ್, ಅವನ್ನೂ ಪ್ರಯೋಗ ಮಾಡ್ಬೇಕಂತ ಐತೆ ಸರ್.
ಹಾಂ.
ಈಗ ನಿಮ್ಗೆ ಎಕ್ಸಾಂಪಲ್ ಪೊಟ್ಯಾಶ್ ಸರ್.
ಹಾಂ ಸರ್, ಇದಕ್ಕೆ ಇದಕ್ಕೆ ಏನಂತ, ಇದಕ್ಕೆ ಏನು ಹೆಸರು ಏನು ಕರಿತಾರೆ ಸರ್?
ನಾವು ಇದಕ್ಕೇನಂತ ಅಂತಂದ್ರೆ ಇದಕ್ಕೆ organic ಪೊಟ್ಯಾಶ್ ಅನ್ಬೋದು ಸರ್.
ಹಾಂ ಸರ್.
ನಾವು organic ಪೊಟ್ಯಾಶ್ ಅನ್ಬೋದ್ರಿ.
ಹಾಂ.
ಆಮೇಲೆ ಸಾವಯವ ಪೊಟ್ಯಾಶ್ ಸರ್.
ಹಾಂ.
ಇದಕ್ಕೇನಿಲ್ಲ ಸರ್, ಬರೀ ಎರಡ ಮಟೀರಿಯಲ್ ಅದಾವ್ರಿ ಇದಕ್ಕೆ.
ಹಾಂ ಸರ್.
ಇದಕ್ಕೆ ಪತ್ರಿಕಾಯಿ, ಆಮೇಲೆ ಬೆಲ್ಲ ಸರ್.
ಪತ್ರಿಕಾಯಿ ನಾವು ಅಂಟು ಪತ್ರಿಕಾಯಿ.
ಹಾಂ, ಅಂಟು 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 ಅಂತಾರಲ್ಲ ಸರ್, ಅಂಟು ಪತ್ರಿಕಾಯಿ ಏನು ಮಾಡೋದು ಸರ್, ಅವ್ನು ತೊಗೊಂಬರೋದು ಸರ್.
ಹಾಂ ಹಾಂ, ಪತ್ರಿಕೆ. ಹಾಂ ಹಾಂ. ಹ್ಞೂ.
ತೊಗೊಂಬಂದು ಸಣ್ಣಾಗಿ ಜಜ್ಜುದು ಸರ್ ಅವ್ನು.
ಹಾಂ.
ಜಜ್ಜ ಅಷ್ಟೇ ಪ್ರಮಾಣದಾಗ, ಅಂದ್ರೆ ಒಂದು 5 ಕಿಲೋ ನಮ್ಮಲ್ಲಿ ಪತ್ರಿಕಾಯಿ ಐತಂತಂದ್ರೆ ಒಂದು 5 ಕಿಲೋ ಸಾವಯವ ಬೆಲ್ಲ ಸರ್.
ಹ್ಞೂ. ಹಾಂ. ಬೆಲ್ಲ, ಹಾಂ.
ಅದನ್ನು ಬೆಲ್ಲ ಪುಡಿ ಮಾಡಿ ಸರ್, ಇಂಥ ಬಾಟ್ಲಿ ಒಳಗೆ ಅವ್ರಿಗೆ ಯಾವ ಸೈಜದ್ದು ಅವ್ರು ಬೆಲ್ಲ ಇದನ್ನ ಮಾಡಿರ್ತಾರಲ್ಲ ಸರ್, ಆ ಸೈಜ್ ಒಳಗೆ ಹಾಕೊಂಡ್ಬಿಡುದು ಸರ್.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
ಹಾಕೊಂಡಿದ್ರ ಬೇರೆ ಏನು ಹಾಕೊಂಗಿಲ್ಲ ಸರ್ ನೀರಿಗೆ.
ಹಾಂ, ಏನೂ ಇಲ್ಲ.
ಇದು ಆಟೋಮೆಟಿಕ್ಲಿ ಇದನ್ನ ಹಾಕೊಂತ ಹೋಗತ್ ಸರ್. ಇದು ಹಾಂ, ಅಂಟು ಬೆಲ್ಲ ಎರಡು ಮಿಕ್ಸ್ ಅಪ್ ಹಾಕೊಂತ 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 ಸರ್, ಇದೊಂದು ಕಲ್ಚರ್ ಆಗ್ಬಿಡ್ತದೆ ಸರ್.
ಅಂದ್ರೆ ಅದು ಪತ್ರಿಕಾಯಿ ಅಂಟು ಮತ್ತು ಬೆಲ್ಲ. ಹಾಂ. ಹ್ಞೂ. ಹಾಂ.
ಒಂದು 40 ದಿನದಿಂದ ಜಾಸ್ತಿ ಹಿಡಿಯುತ್ತೆ ಸರ್.
ಹಾಂ, 40 ದಿವ್ಸ ಟೈಮಿಂಗ್ 40 ದಿವಸ.
40, ಹಾಂ, ಟೈಮಿಂಗ್ 40 ದಿನ ಸರ್.
ಹಾಂ.
ನಾವು ಎಷ್ಟು ದಿನ ಇಟ್ಟರು ನಡೀತೈತೆ ರೀ, ಆಮೇಲೆ ಎಷ್ಟು ದಿನ ಯೂಸ್ ಮಾಡ್ರು ನಡೀತದೆ ಸರ್.
ಹಾಂ. ಹ್ಞೂ.
ಈ ರೀತಿ ಇದು ರೆಡಿ ಆತಂದ್ರೆ ಸರ್, ಇದು ನಾವು ಸಾವಯವ ಪೊಟ್ಯಾಶ್ ನಮಗೆ ಬೇಕಂತಂತಂದ್ರೆ ನಾವು ಸ್ಪ್ರೇ ಮಾಡ್ಬೇಕಾಗಿತ್ತು ಅಂತ ತಿಳ್ಕೊರಿ.
ಹಾಂ.
ಒಂದು ಪಂಪಿಗೆ ಒಂದು 40 ml, 40ರಿಂದ 50 ml ಹಾಕಿ ಒಂದು ಪಂಪಿಗೆ ಸ್ಪ್ರೇ ಮಾಡ್ಬೋದು ಸರ್.
ಹಾಂ. ಹಾಂ.
ಆಮೇಲೆ ನಮಗೆ ಇಲ್ಲ, ನಮಗೆ ಸ್ಪ್ರೇ ಮಾಡೋಕೆ ಆಗಿಲ್ಲಪ್ಪ ಅಂತಂದ್ರೆ ನಾವು ಡ್ರಿಂಚಿಂಗ್ನು ಮಾಡ್ಬೋದು ಸರ್. ಡ್ರಿಂಚಿಂಗ್, ಹಾಂ, ಡ್ರಿಂಚಿಂಗ್ ಅಂದ್ರೆ ಡೈರೆಕ್ಟ್ ಸರ್ ಬೇರಿಗೆ ಇದು ಇಲ್ಲಿ ಐತಲ್ಲ ಸರ್, ಈ ರೀತಿ ಬೇರಿಗೆ ಕೊಡ್ಬೋದು ಸರ್.
ನೀರು ಮುಖಾಂತರ. ಹ್ಞೂ. ಹಾಂ. ಹಾಂ ಹಾಂ ಹಾಂ.
ಅದ್ರಾಗ ಏನೈತಲ್ಲ ಸರ್, ಮತ್ತೊಂದು 100 ml ಮಾಡ್ರು ನಡೀತದೆ ಸರ್.
ಓಕೆ.
ಮತ್ತು ನಮ್ಮ ಕಡೆ ಅದು ಆಗಿಲ್ಲಪ್ಪ ಅಂತಂದ್ರೆ ನಾವೇನು ಬ್ಯಾರ್ಲ್ ಒಂದು ಇಟ್ಕೋಬೇಕು ಸರ್.
ಹ್ಞೂ. ಹ್ಞೂ.
ಸಾವಯವ ಕೃಷಿಕ ಅಂದ್ರೆ ಒಂದು ಬ್ಯಾರಲ್ ಒಂದು ರೈತನ ಹೊಲ್ದಾಗ ರೀ ಅದನ್ನ ಇಟ್ಕೊಂಡ ಬಿಡು ಸರ್.
ಹಾಂ. ಹಾಂ.
ಇಂಥವೇನೋ ಬೇಕಾಗ್ಯಾವ ಅಂತಂದ್ರು ನಾವು ಅದ್ರಾಗ ಇಟ್ಕೊಂಡ್ಬಿಡು ಸರ್. ಇದೆಲ್ಲ ಕಲ್ಚರ್ ನಾವು ಯೂಸ್ ಮಾಡ್ಕೊಂಡು ಸರ್.
ಹ್ಞೂ.
ಅಥವಾ ನಾವು ಈ ಕಲ್ಚರ್ ರೆಡಿ ಆತ್ ಸರ್, 40 ದಿನ ಆತ್ರಿ, 50 ದಿನ ಆತ್ರಿ, ನಾವು ಇದನ್ನ ತಕ್ಕೊಂಡು ಅಂತ ತಿಳ್ಕೊರಿ ಸರ್.
ಹ್ಞೂ. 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 ಹ್ಞೂ.
ಇದೆಲ್ಲ ತಕ್ಕೋತೇವ್ ಸರ್ ನಾವು.
ಹ್ಞೂ.
ಲಿಕ್ವಿಡ್ ಏನಿರ್ತೈತಲ್ಲ, ಇದನ್ನ ಏನು ಮಾಡ್ತೀವಿ, ಒಂದು ಚಾನ್ಗಿ ಒಳಗೆ, ಒಂದು ಅರ್ಬಿ ಒಳಗೆ ಎದ್ರಾಗರ ಚಾನಿಸ್ಕೋತೀವಿ ಸರ್.
ಹ್ಞೂ.
ಅದನ್ನ ಬಾಟ್ಲಿದಾಗ ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡು ಸರ್.
ಹ್ಞೂ.
ಇಟ್ಕೊಂಡು ನೀವು ಅದ್ರ ಮ್ಯಾಗ ಹೆಸರು ಬರ್ರಿ, ಏನಾರ ಮಾಡ್ರಿ, organic ಪೊಟ್ಯಾಶ್ ಅಂತೇಳಿ ಬರ್ದು ಇಟ್ಕೊಂಡ್ಬಿಡುದು ಸರ್.
ಹ್ಞೂ.
ಇದೇನು ವೇಸ್ಟೇಜ್ ಇರ್ತೈತಲ್ಲ ಸರ್, ಇದು ನಿಮ್ಮ ತಿಪ್ಪಿ ಇತ್ತಂದ್ರೆ ತಿಪ್ಪಿ ಒಳಗೆ ಒಗಿಬೋದು ಸರ್, ಇಲ್ಲಾಂದ್ರೆ ಹರಿ ನೀರೊಳಗೆ ಬಿಟ್ಬಿಡು ಸರ್.
ಹ್ಞೂ. ಹ್ಞೂ. ಹ್ಞೂ.
ಹೊಲದೊಳಗೆ ಬಿಟ್ಟು ಬಿಡು ಸರ್.
ಹ್ಞೂ.
ನಾವು ಎಲ್ಲಾರ ಹೊಲದಾಗ ಹೋಗ್ಬಿಡ್ತದೆ ಸರ್ ಆಟೋಮೆಟಿಕ್ಲಿ.
ಈ ಸರಿಗೆ ತಾವು ಇಲ್ಲಿ ಪೊಟ್ಯಾಶ್ ಅಂತ ತಯಾರು ಮಾಡಿದ್ರಿ ಈಗ.
ಹಾಂ ಸರ್.
ಈಗ ಯಾವ್ಯಾವ ಬೆಳೆ ಕೊಡ್ಬೋದು?
ಇದು ಪ್ರತಿಯೊಂದು ಬೆಳೆಗೆ ಕೊಡು ಸರ್.
ಪ್ರತಿಯೊಂದು ಬೆಳೆಗೆ.
ಸರ್, ಸಾವಯವ ಅಂತಂದ್ರೆ ಇದ ನೋಡ್ರಿ.
ಹ್ಞೂ, ಪ್ರತಿಯೊಂದು ಬೆಳೆ.
ಸಾವಯವ ಅಂತಂದ್ರ ನೀವು ಯಾವ್ದು ಬೇಕಾದ ಬೆಳೆ ಕೊಡ್ರಿ.
ಹ್ಞೂ.
ಈ ಕೆಮಿಕಲ್ದಾಗ ಏನೈತಲ್ಲ ಸರ್, ಒಂದು ಕನ್ಫ್ಯೂಷನ್ ಸರ್.
ಹ್ಞೂ.
ಆ್ಯಕ್ಚುಲಿ ಕೆಮಿಕಲ್ ಮಾಡ್ಬೇಕಂತಂದ್ರ ಒಂದು ಲೆಕ್ಕದಲ್ಲಿ ವಿದ್ಯಾವಂತನ ಬೇಕು ಸರ್.
ಹ್ಞೂ.
ಇದು ಏನಿಲ್ಲ ಸರ್, ಇದು ನಾವು ಮಾಡಿದ್ದನ ಕರೆ ರೀ.
ಹ್ಞೂ. ಹ್ಞೂ.
ನಾವ್ ಏನ್ ಮಾಡ್ತೇವೆ ಅದ ಕರೆ ಸರ್. ನಾವು ಭೂಮಿ ತಾಯಿಗೆ ಸರ್ ಪ್ಲಾಸ್ಟಿಕ್ ಬಿಟ್ಟು ಬೇಕಾದ ಕೊಡ್ರಿ ಸರ್, ಎಲ್ಲಾದ್ರೂ ಒಂದೊಂದು ಇದನ್ನ ಐತಿ ಸರ್.
ಹ್ಞೂ.
ಒಂದು ಇರ್ಬಿ ಸದ್ಯಕ್ಕೆ ಅದ್ರದ್ದು ಏನು ವರ್ಕ್ ಮಾಡೋದು ಮಾಡ್ತದೆ ಸರ್.
ಹ್ಞೂ.
ನಾವು ಮನುಷ್ಯರನ್ನ ಇದನ್ನಿಲ್ಲ ಸರ್. ಹಿಂಗೆ ಸೃಷ್ಟಿ ಎಲ್ಲ ನಿಯಮ ಐತಿ ಸರ್.
ಈಗ ತಾವು ಇಲ್ಲಿ ಒಂದು ಪೊಟ್ಯಾಶ್ ತಯಾರು ಮಾಡ್ಕೊಂಡಿದ್ರಿ ಈಗ.
ಹಾಂ ಸರ್.
ಕಬ್ಬಿನ ಬೆಳೆಗಳಿಗೆ ಯಾವ ರೀತಿ ಕೊಡೋದು?
ಹಾಂ ರೀ.
ನೀರಿನ ಮುಖಾಂತರ ಕೊಡ್ಬೋದು ಅಥವಾ ಸ್ಪ್ರೇನು ಮಾಡಬಹುದು.
ಹಾಂ, ಸ್ಪ್ರೇನು ಮಾಡ್ಬೋದು ಸರ್. ಹಾಂ ರೀ.
ಗ್ರೋತ್ ಪ್ರಮೋಟ್ ಆಗಿ ಅದೊಂದು ಕೆಲಸ ಮಾಡೋದು.
ಹಾಂ, ಕೆಲಸ ಮಾಡುತ್ತೆ organic ಪೊಟ್ಯಾಶ್ ಅನ್ನ ಸರ್.
ಹಾಂ. ಇದನ್ನ ಒಂದು
ಪ್ರತಿಯೊಬ್ಬರಿಗೂ ಪೊಟ್ಯಾಶ್ ಎದಕ್ಕೆ ಹಾಕ್ತೇನೆ ಅಂತ ಹೇಳ್ರಿ ಪ್ರತಿಯೊಬ್ಬರಿಗೂ ಗೊತ್ತಿರತ್ತೆ ಸರ್.
ಹ್ಞೂ.
ಇದು organic ನಾವು ಪೊಟ್ಯಾಶ್ ಯೂಸ್ ಮಾಡಿದಂಗೆ ಆಗ್ಬಿಡ್ತದೆ ಸರ್.
ಹ್ಞೂ. ಇದರಿಂದ ಭೂಮಿಗೆ ಎಷ್ಟು ಫಲವತ್ತತೆ ಆಗ್ಬೋದು? ಭೂಮಿಗೆ ಎಷ್ಟು ಲಾಭ, ಬೆಳೆಗೆ ಎಷ್ಟು ಲಾಭ?
ಹ್ಞೂ ಸರ್, ಗ್ರೋತ್ ಅಂತಂದ್ರೆ ಗ್ರೋತ್ ಹಾಕೊಂತ ಹೋಗೇ ಬಿಡ್ತಾವ್ರಿ ಇವ.
ಹ್ಞೂ
ನಮ್ಗೆ ಏನಾಗತ್ತೆ ಸರ್, organic ಒಳಗೆ ನಮ್ಗೆ ಕಣ್ಣಿಗೆ ಕಾಣಿಸಂಗಿಲ್ಲ ಸರ್.
ಹ್ಞೂ
ಈಗ ಕೆಮಿಕಲ್ ಒಳಗೆ ಏನಾಗತ್ತೆ ಸರ್, ಈ ಗೊಬ್ಬರ ಅಂಗಡಿ ಅವ್ನ ಕಡೆ ಹೋಗ್ತಾರೆ, ನಮ್ಗೆ ಪೊಟ್ಯಾಶ್ ಕೊಡ್ರಿ ಅಂತ ಹೇಳ್ತಾರೆ. ಪೊಟ್ಯಾಶ್ ಕೊಡ್ತಾನೆ ಸರ್ ಅವ.
ಹ್ಞೂ
ಕೊಡ್ತಾನ್ರಿ, ಒಂದು 3-4 ದಿನದಾಗ ಸರ್ ಅದು ಫುಲ್ ರಿಸಲ್ಟ್ ಬಂದಂಗೆ ಆಗ್ಬಿಡ್ತದೆ ಸರ್.
ಹ್ಞೂ
ಹಂಗೆ ಕಲರ್ ಬರ್ತೈತಿ, ಎತ್ತರ ಆಕೈತಿ, ಎಲ್ಲ ಇದನ್ನ ಆಕೈತಿ ಸರ್. ಅದ್ರ ಏನಾಕೈತಿ ಸರ್, ಅದು ಮತ್ತೆ ಇಳ್ಕೊಂತ ಬರ್ತದೆ ಸರ್. ಅದು ಒಂದು 15 ದಿನ ಟೈಮ್ ಇರ್ತದೆ ಸರ್.
ಹ್ಞೂ
15 ದಿನ ತೋರ್ಸ್ತದೆ ಸರ್, ಮತ್ತೆ ಇಳ್ಕೊಂತ ಬರ್ತೈತೆ ಅದು.
ಹ್ಞೂ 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 ಹ್ಞೂ
ಎಲ್ಲ ಕೂಡ ಒಂದು ತಿಂಗಳಾಗಿರ್ತದೆ ಸರ್ ಅದು. ಮತ್ತೆ ಯಾಕೋ ಇದನ್ನ ಆಗತ್ತೈತೆ ಅಂದ ಕೂಡಲೇ ಮತ್ತೊಂದು ಗೊಬ್ಬರ ಕೊಡ್ತಾರೆ ಅವ್ರು.
ಹ್ಞೂ ಈಗ ಈ ನೀವು ಸಣ್ಣ ಇದ್ರೊಳಗೆ ಮಾಡ್ಕೊಂಡ್ರೆ ಸರ್, ಈಗ ಒಂದು ಡ್ರಮ್ ಇರ್ತೈತಿ, ಒಂದು 500 ಲೀಟ್ರು 200 ಲೀಟ್ರದು.
ಹೋಗಿ ಮತ್ತೊಂದು ಹಾಕೋದು ಸರ್. ಹಾಂ ಸರ್. ಹಾಂ ಹಾಂ ಸರ್.
ಅದಕ್ಕೆ ಇದಕ್ಕೆ ಪತ್ರಿಕಾ ಎಷ್ಟು ಬೇಕಾಕೈತೆ ಸರ್?
ಎದಕ್ಕೆ ಸರ್?
ಈಗ 200 ಲೀಟ್ರಿಂದ ಒಂದು ಡ್ರಮ್ ಮಾಡ್ಬೇಕಂತಂದ್ರೆ ಅದಕ್ಕೆ ಪತ್ರಿಕಾ ಎಷ್ಟು ಬೇಕು ಮತ್ತು ಅದ್ರ ಪ್ರಮಾಣ ಎಷ್ಟು, ಅದು ಜಾಸ್ತಿ ಮಾಡ್ಕೋಕಾದ್ರೆ?
ಹಾಂ ಸರ್. ಸರ್ ಟೋಟಲ್ ಸರ್, ನೀವು ಎಷ್ಟು ಪತ್ರಿಕಾಯಿ ನಿಮ್ಮ ಕಡೆ ಅದಾವಲ್ಲ ಅಷ್ಟು ಕಿಲೋ ಬೆಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನೀವೊಂದು ಬ್ಯಾರಲ್ ಸರ್, ಒಂದು 200 ಲೀಟರ್ ಡ್ರಮ್ಮಿನ ಬ್ಯಾರಲ್ ಐತೆ ಅಂತ ತಿಳ್ಕೊರಿ ಸರ್.
ಹ್ಞೂ
ಒಂದು 50 ಕಿಲೋ ಪತ್ರಿಕಾಯಿ ನಿಮ್ಗೆ ಅದ್ರಾಗ ಹಿಡಿಸ್ತಪ್ಪ ಅಂತಂದ್ರೆ ಒಂದು 50 ಕಿಲೋ ಬೆಲ್ಲ, 50 ಕಿಲೋ ಪತ್ರಿಕಾಯಿ ಅದ್ರ ಮ್ಯಾಗ ಮಾಡ್ಕೋಬೋದು ರೀ.
ಹ್ಞೂ ಹ್ಞೂ ಬೆಲ್ಲ ಅಂದ್ರೆ ನಮ್ಮ ಜಮೀನು ಎಷ್ಟೈತಿ ಅದ್ರ ಮ್ಯಾಗ ನಾವು ಮಾಡ್ಕೊಬೋದು.
ಹಾಂ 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 ಸರ್.
2 ಎಕರೆಗೆ ಎಷ್ಟು ಆಕತಿ ಅಥವಾ 10 ಎಕರೆಗೆ ಎಷ್ಟು ಬೇಕು, 20 ಎಕರೆಗೆ ಎಷ್ಟು ಬೇಕು?
ಸರ್ ಈಗ ನೋಡ್ರಿ, ಈಗ ನಾವು ಇದನ್ನ ಮಾಡಿದ್ವು ಪತ್ರಿಕಾ ಇದ್ರಿ, ಇದು ರೆಡಿ ಆತ್ ಸರ್.
ಹ್ಞೂ ಹ್ಞೂ
ಇದು ರೆಡಿ ಆತಂದ್ರೆ ನಾ ಇದನ್ನ ಏನು ಮಾಡ್ತೇನೆ ಸರ್, ಚಾನಸ್ತೇನೆ ರೀ.
ಹ್ಞೂ
ಬಟ್ಟೆ ಒಳಗೆ ಅಥವಾ ಚಾನ್ಗಿ ಒಳಗೆ ಚಾನಸ್ತೇನೆ ಸರ್.
ಹ್ಞೂ
ಇದೊಂದು 2 ಲೀಟರ್ ಮಟ ಬರುತ್ತೆ ಅಂತ ತಿಳ್ಕೊರಿ ಸರ್.
ಹ್ಞೂ ಹ್ಞೂ ಹ್ಞೂ
2 ಲೀಟರ್ ಬಂತಂದ್ರೆ ಸರ್, ನನ್ನ ಪಂಪಿಗೆ ಒಂದು 40 ml ಅಷ್ಟೇ ಸರ್ ಒಂದು ಪಂಪಿಗೆ ರೀ. ಇನ್ನೊಂದು 1 ಎಕರೆ ಹೊಲ ಸರ್, ಭಾಳ ಅಂದ್ರೆ ಒಂದು 15 ಪಂಪ್ ಹೊಡಿಬೋದು ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
40 ಇಂಟು 15 ಅಂದ್ರೆ ಸರ್ ಭಾಳ ಅಂದ್ರೆ ಒಂದು 1.5 ಲೀಟ್ರ್ ಹೋಗುತ್ತೆ ಸರ್ ಅಷ್ಟೇ ರೀ.
ಹ್ಞೂ ಹ್ಞೂ ಆಯ್ತಾಯ್ತು ರೀ.
1.5 ಲೀಟ್ರ್ಗಿಂತ ಒಳಗೆ ಹೋಗುತ್ತೆ ಸರ್.
ಈ ನೀವು ಒಂದು ಪೊಟ್ಯಾಶ್ ತಯಾರು ಮಾಡ್ಕೊಂಡಿದ್ದೀರಿ, ಈಗ ಪ್ರತಿಯೊಬ್ಬರು ತಯಾರು ಮಾಡ್ಕೊಂಡು ಯೂಸ್ ಮಾಡ್ತಾರೆ.
ಹಾಂ ಸರ್. ಹಾಂ ರೀ
ಈ ರಿಸಲ್ಟ್ ಎಷ್ಟು ದಿವ್ಸಕ್ಕೆ ನಮ್ಗೆ ಗೊತ್ತಾಕಂತ?
ಸರ್, ಅಂದಾಜು ರಿಸಲ್ಟ್ ಬರುತ್ತೆ ಸರ್. ಅದು ಒಂದು 20 ಡೇಸ್ 30 ಡೇಸ್ ಬರುತ್ತೆ ಸರ್.
ಹ್ಞೂ
ಮ್ಯಾಕ್ಸಿಮಮ್ ಸರ್ ನಾವು ಸಾವಯವದಾಗ ಸರ್ ನಮ್ಮ ಕೆಲಸ ನಾವು ಮಾಡ್ಕೊಂತ ಹೋಗುದು ಸರ್.
ಹ್ಞೂ
ಅದು ಬೆಳೆ ಅದ್ರ ಕೆಲಸ ಅದು ಮಾಡ್ತದೆ ಸರ್.
ಹ್ಞೂ
ನಮ್ಮಲ್ಲಿ ಏನೈತಂದ್ರೆ ಸರ್, ಎಲ್ಲ ಅರ್ಜೆಂಟ್ ಬೇಕ್ರಿ ಜನಕ್ಕೆ.
ಹ್ಞೂ
ಏನೈತಂದ್ರೆ ಈಗ ನಿಮ್ಮ ಕ್ವಶನ್ದಾಗ ಅರ್ಜೆಂಟ್ ಐತೆ ಸರ್.
ಹೌದು.
ನಿಮ್ಮ ಕ್ವಶನ್ದಾಗ ಅರ್ಜೆಂಟ್ ಸರ್, ಎಷ್ಟು ದುಡ್ಸ್ಕೊಂತ ನಾವು ಬಿಟ್ಟು ಬಿಡುದು ಸರ್ ಅದನ್ನ.
ಹ್ಞೂ ಹ್ಞೂ
ಈಗ ಒಂದು ಲೆಕ್ಕಕ್ಕೆ ನೋಡ್ರಿ ಸರ್, ನಿಮ್ಗೆ ಅಂದ್ರೆ ಅದು ಸಬ್ಜೆಕ್ಟ್ ಬಂತು ಅದನ್ನ ಹೇಳತ್ತೇನ್ರಿ ನಾನು. ಇದ್ರಾಗ ಆ ಸಬ್ಜೆಕ್ಟ್ ಯಾಕೆ ಹೇಳತ್ತೀರಿ ಅಂತೇಳಿ ಅನ್ಬೋದು ನೀವು. ಈಗ ಒಂದು ನಾವು ದನ ಸಾಕಿರ್ತೇವೆ ಸರ್, ಅದಕ್ಕೆ ಏನು ಮಾಡ್ತೀವಿ, ಸರ್, ಅದಕ್ಕೆ ಹೊಟ್ಟು ಹಾಕ್ತೇವೆ ರೀ, ಆಮೇಲೆ ಕಾಳು ಹಾಕ್ತೇವೆ ಸರ್, ಆಮೇಲೆ ಶುದ್ಧವಾದ ನೀರು ಕೊಡ್ತೇವೆ ಸರ್, ಇಷ್ಟೆಲ್ಲ ಕೊಡ್ತೇವೆ ರೀ.
ಹ್ಞೂ
ಆಮೇಲೆ ಅದಕ್ಕೆ ಏನಾರ ಪ್ರಾಬ್ಲಮ್ ಆದ್ರೆ ದವಾಖಾನೆಗೆ ತೋರಿಸ್ತೇವೆ ರೀ, ಅಥವಾ ಕೋಡಿಗೆ ಅದಕ್ಕೆ ಬಣ್ಣ ಹಚ್ಚೋದು, ಹಿಂಗೆಲ್ಲ ಡೆಕೋರೇಷನ್ ಮಾಡ್ತಿರ್ತೇವೆ ಸರ್ ನಾವು. ಈ ದನಕ್ಕೆ ರೀ ಯಾವಾಗಾರ ಒಮ್ಮೆ ಒಂದು ಗಾಡಿ ಬಂದು ಹಾಯ್ತಂದ್ರೆ ಸರ್ ಇದಕ್ಕೆ ಪೆಟ್ಟಾಗತ್ತೆ ಸರ್.
ಹ್ಞೂ
ಇದು ನೀವು ಕಂಪಲ್ಸರಿ ದವಾಖಾನೆಗೆ ಹೋಗ್ಬೇಕು ಸರ್, ಓದ್ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡ್ಬೇಕು ಸರ್. ಅದೊಂದು 4-5 ದಿನ ಆಕೈತೆ ಸರ್ ಚೇತರ್ಗೆ ಹೋಗ್ಬೇಕಂದ್ರೆ ಸರ್.
ನಾವು ಟೈಮ್ ಹಿಡಿತೈತಿ.
ಹೌದ್ರಿ. ಅದ ಒಂದು ಗೂಳಿ ಸರ್.
ಹ್ಞೂ
ಗೂಳಿ ಏನು ಮಾಡ್ತದೆ, ಲೋಕಲ್ ಹಂಗೆ ಅಡ್ಡಾಡ್ತಿರ್ತದೆ ಸರ್ ಅದು.
ಹ್ಞೂ
ಊರಾಗ ಎಲ್ಲಿ ಯಾರ ಮನ್ಯಾಗ ಏನು ತಿಂತ ಎಲ್ಲ ಅಡ್ಡಾಡ್ತಿರ್ತದೆ ಸರ್. ಅದಕ್ಕೊಂದೊಂದು ಗಾಡಿ ಬಂದು ಹಾದ್ರು ಸರ್ ಅದು ಹಿಂಗೆ ಜಾಡಿಗೆ ಬಿಡ್ತದೆ ಸರ್ ಅದು.
ಅದಕ್ಕೇನು ಜಾಡಿಸ್ಬಿಡೋದು.
ಆ ರೀತಿ ಮಾಡಂತೀನಿ ಸರ್ ನಾವು. ನಮ್ಮ ಕೆಲಸ ನಾವು ಮಾಡು ಸರ್.
ಜಮೀನು ಜಮೀನು ಆ ಥರ ಮಾಡ್ಬೇಕು.
ಜಮೀನು, ಹಾಂ, ನಾವು ಜಮೀನು ಸರ್ ನಾವು ಮಾಡ್ಕೊಂತ ಹೋಗ್ಬಿಡುದ್ರಿ.
ಹ್ಞೂ
ಈಗ ಅವನ ನಾ ಏನಂತೇನೆ ಸರ್, ಗೊಬ್ಬರ ಅಂಗಡಿ ಹೇಳ್ತಾರೆ ಸರ್, ಅದನ್ನ ಹಾಕು ಇದನ್ನ ಹಾಕು ಇದನ್ನ ಹಾಕು ಅಂತೇಳಿ. ರೈತರು ಸರ್ ಅದನ್ನ ಹಾಕ್ತಾರೆ ಸರ್. ಇಂಥವು ಹಾಕಂತಂದ್ರೆ ಸರ್ ರೈತರು ವಿಚಾರ ಮಾಡ್ತಾರೆ ಸರ್, ಎಷ್ಟು ದಿನಕ್ಕೆ ಬರುತ್ತೆ, ಹೆಂಗೆ ಬರುತ್ತೆ.
ಹ್ಞೂ ಹ್ಞೂ
ಒಂದು ಒಳ್ಳೇದು ಮಾಡತ್ತೀವಲ್ಲ ಸರ್, ಅದಕ್ಕೆ 108 ಕ್ವಶನ್ಸ್ ಬರ್ತಾವೆ ಸರ್.
ಹ್ಞೂ
ನಮ್ಮ ಪ್ರಯೋಗ ನಾವು ಮಾಡ್ಕೊಂತ ಹೋಗೋದು ಸರ್. ಅದು ಬೆಳೆ ಏನೈತಲ್ಲ ಸರ್, ಬೆಳ್ಕೊಂತ ಹೋಗ್ಬಿಡ್ತದೆ.
ಅದು ಬೆಳ್ಕೊಂತ ಹೋಗ್ತದೆ.
ಭೂಮಿ ಮ್ಯಾಕ್ಸಿಮಮ್ ತಾಕತ್ ಮಾಡೋದು ಸರ್.
ಹ್ಞೂ. ಇದನ್ನು ತಾವು ಪ್ರಯೋಗ ಮಾಡಿದ್ರಿ ಈಗ ಜಿಗ ಹೊಲ್ದಕ್ಕೆ?
ಹಾಂ, ಮಾಡಿದ್ದೇನೆ ಸರ್, ಮಾಡಿದ್ದೇನೆ.
ಯಾವ್ಯಾವ ಬೆಳೆ?
ಸ್ಪ್ರೇ ಟಮಾಟಿಗೆ ಮಾಡಿದ್ದೇನೆ ಸರ್.
ಹಾಂ.
ಆಮೇಲೆ ಕೊತ್ತಂಬರಿಗೆ ಮಾಡಿದ್ದೆ ಸರ್.
ಹಾಂ.
ಒಂದು ಸ್ವಲ್ಪ ಬಂತು ಸರ್ ರಿಸಲ್ಟ್. ಅದೇ ಹೇಳಿದಲ್ಲ ಸರ್ ನಾನು, ಈ ಸಾವಯವ ಈಗ ನಾನು ಮಾಡ್ಕೊಂತ ಹೋಗ್ಬಿಡುದು ಸರ್.
ಹ್ಞೂ. ಹ್ಞೂ.
ನಾನು ಹೆಂಗಾಗತ್ತೆ ಸರ್ ಅಂದ್ರೆ, ಈಗ ಒಂದು 2 ಇಯರ್ಸ್ ಆಯ್ತು ಸರ್ ನಾನು ಮಾಡಕತ್ತು ಸರ್.
ಹ್ಞೂ.
ನಾನು ಆ್ಯಕ್ಚುಲಿ ಟಮಾಟಿ ಅದಾವೆ ಸರ್, ನಾನು ಇವತ್ತು ಬೆಳಿಗ್ಗೆ ಕಿತ್ಕೊಂಡು ಹೋದೆ ಸರ್.
ಹ್ಞೂ.
ಏನಾಗ್ಬಿಟ್ಟೈತೆ ರೀ, ನೀವೇನು ದೊಡ್ಡ ದೊಡ್ಡ ಕೆಮಿಕಲ್ ಹೊಡೆದು ಫುಲ್ಲು ದೊಡ್ಡ ಹಾಕೋಲ್ಲ ಸರ್, ಆ ಟೈಪ್ ಆಗಿದಾವೆ ಸರ್ ಅವು ಮನ್ಯಾಗ ಇವತ್ತು ನಾನು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನೀವು ಮಣಿ ಪೂರ್ತಿ ಕಟ್ಟಕ್ಕೆ ಒಂದು ಎಕರೆ ಗಂಟೆ ಅರ್ಧ ಎಷ್ಟು ಎಷ್ಟು ಹಚ್ಚಿದ್ರಿ ಗಿಡಗಳು?
ಹಾಂ, ಇಲ್ಲೇನು ಸರ್ ಒಂದು 100 ಗಿಡ ಇರ್ಬೋದು ಸರ್.
ಹ್ಞೂ.
ಹೆಚ್ಚಿಗೆ ಹಚ್ಚಿದೆ ಸರ್ ನಾನು. ಸ್ವಲ್ಪ ಮಳೆ ಆಗಿ ಆಮೇಲೆ ಕಳೆದಾಗುವವ್ರು ಏನು ಮಾಡ್ತಾರೆ ಸರ್, ಮಿಸ್ಸಿಂಗ್ ಆಗಿ ಕಿತ್ತಿದ್ದಾರೆ ಸರ್ ಅವ್ರು.
ಹ್ಞೂ. ಹ್ಞೂ ಹ್ಞೂ.
ಈಗ ಅದು ಟಮಾಟಿ ಫುಲ್ಲು ಬೆಳೆದು ಬೆಳೆದು ಸರ್.
ಹ್ಞೂ.
ಹಂಗಂದ್ರೆ ಏನಂದ್ರೆ ಸರ್, ನಾವು ಈಗ ಮಾಡ್ಕೊಂತ ಹೋದ್ವು ಅಂತ ಸರ್, ಅದು ಒನ್ ಇಯರ್ ನಮಗೆ ಒಂದು ಸ್ವಲ್ಪ ಬರಲಿಲ್ಲ ರಿಸಲ್ಟ್, ಅಥವಾ ಸ್ಲೋ ಆಯ್ತು, ಅಥವಾ ಏನೋ ಒಂದು ಸ್ವಲ್ಪ, ಮತ್ತೆ ನೆಕ್ಸ್ಟ್ ಇಯರ್ ಏನು ಮಾಡುತ್ತೆ ಸರ್, ನಮ್ಮ ಕೈ ಕೊಡು ಇದನ್ನು ಮಾಡುತ್ತೆ ಸರ್.
ಹ್ಞೂ. ಹ್ಞೂ. ಹ್ಞೂ.
ಭೂಮಿ ತಾಯಿ ಏನೈತಲ್ಲ ಸರ್, ನಮಗೆ ಕೊಡತ್ತಾಳ ಸರ್.
ಓಕೆ.
ನಮ್ಮ ಕೆಲಸ ನಾವು ಮಾಡೋದು ಸರ್.
ಬನ್ನಿ ವೀಕ್ಷಕರೇ, ಮತ್ತೆ ಒಂದು ಈ ಪೊಟ್ಯಾಶ್ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟರು. ಪತ್ರಿಗೆ ಕಾಯಿ ತೊಗೋಬೇಕು, ನೀವು ಒಂದು ಬೆಲ್ಲ ಒಂದು ತಗೊಂಡು, ನೀವು ಪತ್ರಿಕಾಯಿ ಎಷ್ಟು 5 ಕೆಜಿ ತೊಗೊಂಡು 5 ಕೆಜಿ ಬೆಲ್ಲ ತೊಗೋಬೇಕು.
ಹ್ಞೂ.
ಇಂದ್ರ ಜಜ್ಜಿ ಒಂದು ಡಬ್ಬಿನಲ್ಲಿ ಹಾಕಿ ಒಂದು 4 ದಿವಸ ವೇಟ್ ಮಾಡಿ ಆಮೇಲೆ ನೀವು ಹೊಲಗಳಿಗೆ ಸ್ಪ್ರೇ ಮಾಡುವಂಥ ಒಂದು ಮಾಹಿತಿ ಕೊಟ್ಟರು. ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾರ ಬೇಕಾದ್ರೆ ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತೇನೆ ನಾನು. ಫೋನ್ ಮಾಡಿ ಕೇಳ್ಬೋದು, ಏನು ಮಾಡೋದು, ಯಾವ ಥರ ಮಾಡ್ಕೊಳೋದು ಒಂದಷ್ಟು ಮಾಹಿತಿ ಕೊಡ್ತಾರೆ. ನೆಕ್ಸ್ಟ್ ಒಂದು ಮತ್ತೊಂದು ಗ್ರೋತ್ ಪ್ರಮೋಟರ್ ಒಂದಷ್ಟು ಮಾಡಿದ್ರು, ಎಲ್ಲ ಒಂದು ಮಾಹಿತಿ ತೊಗೊಂಬನ್ನಿ. ಒಂದು ಕಲ್ಚರ್ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಸರ್. ಇದೇನು ಸರ್ ಅದು ಬಾಳೆ ಹೂವು ಬೆಲ್ಲ, ಅಲ್ಲಿ ಒಂದು ಬೆಲ್ಲ ಯೂಸ್ ಮಾಡ್ತೀರಿ, ಇಲ್ಲಿ ಬೆಲ್ಲನೂ ಯೂಸ್ ಮಾಡತ್ತೀರಿ.
ಹಾಂ ಹಾಂ ಸರ್.
ಈ ಥರದ ವಿಶೇಷತೆ ಏನು ಸರ್?
ಮ್ಯಾಕ್ಸಿಮಮ್ ಸರ್ ಎಲ್ಲದಕ್ಕೂ ಒಂದು ಸ್ವಲ್ಪ ಬೆಲ್ಲ, ಗೋಮೂತ್ರ, ಸಗಣಿ ಇದರಿಂದನೇ ಸರ್ ಹಲವಾರು ಕಲ್ಚರ್ಗಳು ರೆಡಿ ಆಗ್ತಾವೆ ಸರ್.
ಹಾಂ. ಹ್ಞೂ. ಹಾಂ.
ಅದು ನಮ್ಮ ರೈತರಿಗೆ ಗೊತ್ತಿರಂಗಿಲ್ಲ ಸರ್ ಅದು.
ಹಾಂ.
ಇದು ಸಾವಯವ ಪೊಟ್ಯಾಷಿಯಮ್ ಸರ್ ಇದು.
ಹಾಂ.
ಇದಕ್ಕೇನಿಲ್ಲ ಸರ್, ಬಾಳೆ ಹೂ ಸರ್.
ಹಾಂ.
ಬಾಳೆ ಹೂ ಆಮೇಲೆ ಬೆಲ್ಲ ಸರ್.
ಬೆಲ್ಲ.
ಬಾಳೆ ಹೂ ಏನು ಮಾಡ್ತಾರೆ ಸರ್ ರೈತರು ಸರ್, ಬಾಳೆಹಣ್ಣು ಸ್ಟಾರ್ಟ್ ಆಯ್ತಂದ್ರೆ ಸರ್, ಅದು ಹೂವಿಂದ ಮುಗಿಯುವ ಟೈಮ್ಗೆ ಏನು ಮಾಡ್ಬಿಡ್ತಾರೆ ಸರ್, ಹೂ ಕಟ್ ಮಾಡಿ ಅಲ್ಲೇ ಒಗದ್ ಬಿಡ್ತಾರೆ ಸರ್.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದನ್ನ ನಾವೇನು ಮಾಡೋದು ಸರ್, ಬಾಳೆ ಹೂ ತೊಗೊಂಬರೋದು ಸರ್. ಅದನ್ನು ತೊಗೊಂಬಂದು ಅದನ್ನು ಏನು ಮಾಡೋದು ರೀ, ಸಣ್ಣ ಕಟ್ ಮಾಡೋದು ಸರ್.
ಹ್ಞೂ.
ಅದು ಸಣ್ಣ ಕಟ್ ಮಾಡಿದವ್ರೆ ಎಷ್ಟು ಹೂ ಇರುತ್ತೆ ಸರ್, ಬಾಳೆ ಹೂ ಇರುತ್ತಲ್ಲ ಸರ್, ಒಂದು 5 ಕೆಜಿ ಇತ್ತಂದ್ರೆ 5 ಕೆಜಿ ಬೆಲ್ಲ ಸರ್.
ಹ್ಞೂ. ಹಾಂ. ಬೆಲ್ಲ.
ಸಾವಯವ ಬೆಲ್ಲನ ಹಾಕ್ಬಿಡುದು ಸರ್.
ಹ್ಞೂ.
ಹಾಕಿ ಇದನ್ನ ಏನು ಮಾಡೋದು ಸರ್, ಇದ್ರಾಗೂ ಏನು ಯಾವುದೇ ರೀತಿ ಮತ್ತೆ ಬೇರೆ ಏನಿಲ್ಲ ಇಲ್ಲ ಸರ್, ನೀರು ಇಲ್ಲ ಏನಿಲ್ಲ ರೀ.
ಹ್ಞೂ. ಹ್ಞೂ.
ಇಷ್ಟು ಹಾಕಿ ಸರ್ ಅದನ್ನ ಒಂದು ಸ್ವಲ್ಪ ಕಲಿಸ್ದಂಗೆ ಮಾಡಿ ಸರ್ ಒಂದು 2 ದಿನ ರೀ.
ಹ್ಞೂ.
ಆಮೇಲೆ ಪ್ಯಾಕ್ ಮಾಡಿ ಇಟ್ಬಿಡು ಸರ್. ಇದಕ್ಕೂ ಒಂದು 40 to 50 days ಬಿಟ್ಬಿಡು ಸರ್.
ಹ್ಞೂ. ಹ್ಞೂ. ಸರ್, ಇದು ಯಾವ ಯಾವ ಥರ ತಾವು ಯೂಸ್ ಮಾಡಿ?
ಇದು ನಾವು ಇದು organic potassium ಸರ್.
ಹಾಂ.
ಈಗಂದ್ರೆ ಸರ್
ಇದ್ರ ಕೆಲಸ ಇದೇನು ಕೆಲಸ ಮಾಡೋದು ಭೂಮಿ ಒಳಗೆ?
ಇದು ಗ್ರೋತ್ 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 ಮಾಡುತ್ತೆ ಸರ್.
ಹ್ಞೂ.
ಗ್ರೋತ್ ಮಾಡ್ತಾರೆ. ಆಮೇಲೆ ಏನು ಬೆಳೆಗಳು ಏನು ಬರ್ತಾರ ಸರ್, ಗ್ರೋತ್ ಆಗಾಕನ ಇದನ್ನ ಹಾಕ್ತಾರೆ ಸರ್.
ಬೆಳೆಗಳ ಬೆಳವಣಿಗೆ. ಹ್ಞೂ. ಹ್ಞೂ. ಹ್ಞೂ.
ಟೋಟಲ್ ಆಗಿ ನೀವು ಪೊಟ್ಯಾಶ್ ಅಂದ್ರೆ ಪ್ರತಿಯೊಬ್ಬರು ಇದು ಕೆಮಿಕಲ್ ಅದ ಸರ್.
ಹ್ಞೂ.
ಇವತ್ತೊಂದು ಹೇಳಿರ್ತಾರೆ, ನಾಳೆ ಒಂದು ಹೇಳ್ತಾರೆ ಸರ್.
ಹ್ಮ್
108 ಪೋಷಕಾಂಶಗಳು ಅದು ಇದು ಅದು ಇದು ಅಂತ ಹೇಳಿ ಸರ್.
ಹ್ಮ್
ನಾನು ಹಿಂಗಾಗಿ ಸರ್ ಯೂರಿಯಾ ಒಂದೇ ಸರ್ ನೈಟ್ರೋಜನ್ ಅಂತ ಹೇಳಿ ಅದನ್ನ ಅಷ್ಟೇ ತಿಳ್ಕೊಂಡ್ಬಿಟ್ಟಿನಿ ಸರ್ ನಾನು.
ಹ್ಮ್ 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 ಹ್ಮ್
ನಾನು ಮ್ಯಾಕ್ಸಿಮಮ್ ಇದು ಬಂದಿದ್ದಕ್ಕೆ ಇದಕ್ಕೆ ಸರ್.
ಹ್ಮ್
ಅವ್ರು ಪ್ರತಿಯೊಂದಕ್ಕೂ ಏನು ಮಾಡೋರು ಸರ್, ಯೂರಿಯಾದಾಗ ಈ ಕಂಟೆಂಟ್ ಐತಿ, ಪೊಟ್ಯಾಶ್ದಾಗ ಇದೈತಿ, ಹಿಂಗೆಲ್ಲ ಹೇಳ್ಕೊಂಡ್ ಬಂದ್ಬಿಡೋರು ಸರ್.
ಹ್ಮ್.
ಅಲ್ಲಿ ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕು ಸರ್.
ಅದು ನಮ್ಮ ಭೂಮಿ ಒಳಗೆ ಏನೇನೈತಿ ನಮ್ಮೆಲ್ಲ ಇಲ್ಲೇ ಇದ್ದಿದ್ದು.
ಹಾಂ, ಎಲ್ಲ ಇಲ್ಲೇ ಇರ್ತದೆ ಸರ್, ಇಲ್ಲೇ ಎಲ್ಲ ಇರ್ತೈತೆ ರೀ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಂದ್ರೆ ನಾವು ಮಾಡ್ಕೊಂತ ಹೋಗ್ಬಿಡು ಸರ್, ಅದು ಆಟೋಮೆಟಿಕ್ಲಿ ಅದು ಅದ್ರ ಕೆಲಸ ಅದು ಮಾಡ್ಕೊಂತ ಹೋಗ್ಬಿಡ್ತೈತೆ ರೀ.
ಹ್ಮ್ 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 ಹ್ಮ್
ನಾವೇನು ಮಾಡೋದು ಸರ್, ಎಲ್ಲ ಈಗ ಈಗ ಅಂತ ಈಗ ಆಮೇಲೆ organic ಪ್ರಾಡಕ್ಟು ಇರ್ತಾವೆ ಸರ್.
ಹ್ಮ್
ಅದ್ರಾಗೂ ಅವ್ರು ಏನು ಮಾಡ್ತಾರೆ ಸರ್, ಇಂಥವೆಲ್ಲ ಹಾಕಿರ್ತಾರೆ ಸರ್ ಅವ್ರು.
ಹ್ಮ್ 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 ಹ್ಮ್.
ಅದ್ರ ಮ್ಯಾಗ ಲೇಬಲ್ ಹಾಕಿ ಇದೊಂದು ಗ್ರೋತ್ ಪ್ರಮೋಟ್ರ, ಇದ್ರಾಗ ಇಷ್ಟು ಇದೈತಿ ಅಂತ ಹೇಳ್ತಾರೆ ಸರ್. ನನ್ನ ಇದ್ರ ಪ್ರಕಾರ ಸರ್ ನಾವು ಇದನ್ನ ಮಾಡ್ಕೊಂತ ಹೋಗ್ಬಿಡು ಸರ್, ಈಸಿ ಇಲ್ಲೇ ಇರುತ್ತೆ ಸರ್.
ಓಕೆ. ಹ್ಮ್ ಹ್ಮ್
ಇಷ್ಟೇ ಸರ್. ಇದನ್ನು ಏನೈತಲ್ಲ ಸರ್, ಇದು ಒಂದು ಪಂಪಿಗೆ ಸರ್, ಇದನ್ನು ಚಾನಿಸ್ಕೋದು ಸರ್. ಒಂದು 40-50 ಡೇಸ್ ಆದ ಕೂಡಲೇ ರೀ ಸೋಸಿದು ಅಂತಂದ್ರೆ ಇದ್ರಾಗ ಲಿಕ್ವಿಡ್ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದು ಪಂಪಿಗೆ ಒಂದು 40ರಿಂದ 50 ml ಹಾಕಿ ಸರ್ ಸ್ಪ್ರೇ ಮಾಡ್ಕೊಂಡ್ಬಿಡೋದು.
ಹ್ಮ್. ಅಲ್ಲ, ಯಾರ ಕೀಟನಾಶಕ ಕೀಟ ಬಾಯಿ ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಶಕ್ತಿ ಇದಕ್ಕೆ ಇರ್ತೈತಿ.
ಕೀಟನಾಶಕದ ಇರೋದಿಲ್ಲ ಸರ್.
ಹ್ಮ್
organic potash that ಕೀಟನಾಶಕದ ಏನು ಬರ್ತದೆ ಸರ್, ಅದು ಮತ್ತೆ ಸಪ್ರೇಟ್ ಬರ್ತದೆ ಸರ್.
ಹ್ಮ್
ಅದು ಬೇವಿನ ಜಸ್ಟ್ ಬೇವಿನ ಹಿಂಡಿ, ಬೇವಿನ ಇದನ್ನ ಇರ್ತದಲ್ಲ ಸರ್, ಎಣ್ಣೆ ಸರ್, ಅದನ್ನ ಹತ್ರ ಸ್ಪ್ರೇ ಮಾಡ್ಬೋದು ರೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವನಸ್ಪತಿಗಳು ಇದನ್ನ ಇರ್ತಾವಲ್ಲ ಸರ್, ಎಕ್ಕಿ ಎಲಿ, ಅದೆಲ್ಲ ಸಬ್ಜೆಕ್ಟ್ ಬೇರೆ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಪೊಟ್ಯಾಶ್ ಸರ್. ಈಗ ನೀವು ಯಾರೋ ರೈತರಿಗೆ ಗೊತ್ತಿರ್ತದೆ ಸರ್, ಪೊಟ್ಯಾಶ್ ಏನೈತೆ ಅಂತಂದ್ರೆ ನಾವು ಏನು ಬರ್ಲಪ್ಪ ಅಂತಂದ್ರು ಪೊಟ್ಯಾಶ್ ಅದಕ್ಕೆ ಅದಕ್ಕೆ ಯೂಸ್ ಬೇಕಪ್ಪ ಅಂತೇಳಿ ಗೊತ್ತಿರುತ್ತೆ ಸರ್ ಅವ್ರು.
ಹ್ಮ್ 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 ಹ್ಮ್.
ಇಷ್ಟೈತೆ ಸರ್.
ಬನ್ನಿ ವೀಕ್ಷಕರೇ, ಮತ್ತೊಂದು ಇವರು ವನಸ್ಪತಿ ಏನು ಒಂದೇನೋ ಮಾಡ್ಕೊಂಡಿದ್ದಾರೆ ಈಗ ಸಣ್ಣ ಅದನ್ನೂ ಮಾಹಿತಿ ತೊಗೊಂಬರ್ತೀನಿ ಸರ್.
ಆ ವನಸ್ಪತಿ ಒಂದು ಸಣ್ಣ ಸ್ಮಾಲ್ ಡಬ್ಬಿ ಇದೆ ಸರ್ ಅದು. ಹಾಂ ಸರ್.
ಈಗ ಒಂದು ಪತ್ರೆ ಬಗ್ಗೆ ಹೇಳಿ, ಅದು ಪೊಟ್ಯಾಶ್ ಅಂತ ಹೇಳಿದ್ರಿ, ಮತ್ತು ಬಾಳೆ ದಿನ ಮಾಡ್ಕೋತಾವ ಮತ್ತೆ ಎರಡು ಒಂದ ಮಾಡ್ಕೋದು ಸರ್.
ಹಾಂ ಸರ್. ಹ್ಞೂ
ನೀವು ಎರಡು ಯಾಕೆ ಮಾಡಿದ್ರಿ? ಒಂದು ಪೊಟ್ಯಾಶ್ ಮಾಡ್ಬೋದು.
ಹಾಂ ಸರ್, ಏನಿರುತ್ತೆ ಅಂದ್ರೆ ಈಗ ಪತ್ರಿಕಾಯಿ ಸರ್, ಒಬ್ಬೊಬ್ರು ಹೊಲ್ದಾಗ ಪತ್ರಿಕಾಯಿ ಗಿಡ ಇರುತ್ತೆ ರೀ, ಅವ್ರ ಹೊಲ್ದಾಗ ಇರಂಗಿಲ್ಲ ಸರ್.
ಹ್ಞೂ ಹ್ಞೂ ಹಾಂ ಹಾಂ.
ಆಮೇಲೆ ಒಬ್ಬೊಬ್ರ ಕಡೆ ಬಾಳೆ ಇರ್ತೈತ್ರಿ, ಅವ್ರಿಗೆ ಬಾಳೆ ಇರಂಗಿಲ್ಲ ಸರ್.
ಅಥವಾ ಬಾಳೆ ಇರಲ್ಲ ಅಂದ್ರೆ?
ಹಾಂ, ಬಾಳೆ ಇಲ್ಲ ಅಂದ್ರೆ ಪತ್ರಿಕಾಯಿ ಯೂಸ್ ಮಾಡು ಸರ್.
ಅಲ್ಲ, ಪತ್ರೆ ಬಾಳೆ ಇರೋದು ಅದು ಒಟ್ಟು ಇಲ್ಲ, ನಾವು ಅಡ್ಜಸ್ಟ್ ಮಾಡ್ಬೇಕು ಅದನ್ನ ಎರಡು.
ಹಾಂ ಹಾಂ ಹಾಂ. ಈಗ ಸರ್ ನನ್ಗೆ ಏನಾಗ್ಬಿಡ್ತು ಸರ್, ಎರಡೂ ಸಿಕ್ಬಿಟ್ಟು ಸರ್.
ಹ್ಞೂ ಹ್ಞೂ
ಒಬ್ಬ ಹಂಗಾನೊಬ್ಬ ರೈತ ಕೇಳೀನಿ ಸರ್, ಪತ್ರಿಕಾ ಅದಾವನ್ಪ ಅಂತೇಳಿ, ಅದಾವ ಅಂದ್ಬಿಟ್ರಿ ಅವ್ರಿ.
ಹ್ಞೂ.
ಹೋಗಿ ತೊಗೊಂಬಂದ್ಬಿಟ್ಟು ಸರ್ ನಾನು.
ಆಯ್ತಾಯ್ತು ಸರ್, ನಿಮ್ಗೇನೋ ಸಿಕ್ತು ಒಂದು ಕಡೆ ಸಿಗಂಗಿಲ್ಲ.
ಆಮೇಲೆ ಬಾಳೆ. ಹಾಂ ಸರ್, ನೋಡ್ರಿ ಎರಡು.
ಒಂದು ಬಾಳೆ ಇರಬೇಕು, ಒಂದು ಪತ್ರ ಇರಬೇಕು.
ಹಾಂ, ಪತ್ರಿಕಾಯಿ ಬೇಕು ಸರ್.
ಹಾಂ ಹಾಂ ಹಾಂ.
ನಾನು ನಂದು ಏನೈತಂದ್ರೆ ಸರ್, ಏನಂತಾರಲ್ಲ ಸರ್, ಸಿಕ್ಕೇ ತಂದ ಕೂಡಲೇ ಸರ್ ಅದನ್ನ ಬಾಚ್ಕೊಂಡ್ಬಿಡುದ್ರಿ.
ಅಷ್ಟಷ್ಟು.
ಈಗ ಒಬ್ಬನ್ ಕೇಳಿದ್ರಿ ನಾನು, ಪತ್ರಿಕಾ ಐತನಪ್ಪ ಅಂತಂದ್ರೆ ಹ್ಞೂ ಅಂದ್ಬಿಟ್ರಿ, ನಾವು ಪತ್ರಿಕಾ ಹಾಕೊಂಡ್ಬಿಟ್ರಿ.
ಹ್ಞೂ
ಆಮೇಲೆ ಇನ್ನೊಬ್ಬನ ಕೇನ್ರಿ ಬಾಳಿ ಹೋದ ಅಂತ ಹೇಳಿ, ಅದಾವ ಸರ್ ಒಯ್ರಿ ಅಂದ್ಬಿಟ್ಟು ನಾವು ತೊಗೊಂಬಂದ್ಬಿಟ್ಟೆ ನಾನು.
ಹ್ಞೂ
ಈಗ ಕೆಲವೊಬ್ಬ ರೈತರಿಗೆ ಎರಡೂ ಸಿಕ್ತಿರಲ್ಲ, ಅದಕ್ಕೆ ಅದನ್ನ ಯಾವ್ದಾರ ಒಂದರ ಪ್ರಯತ್ನ ಮಾಡ್ಬೇಕಂತ್ರಿ ಅವ್.
ಹ್ಞೂ ಹ್ಞೂ
ಈಗ ನಾ ಒಂದೇ ವಿಡಿಯೋ ಮಾಡಿಬಿಟ್ನಂದ್ರ, ನಾನು ಒಂದೇ ಮಾಡಿದ್ನಂದ್ರೆ ಪೊಟ್ಯಾಶ ಯಾರಿಗೂ ಹೇಳ್ಬೇಕಂತಂದ್ರು ಅವ್ರ ತಲೆಯಾಗ ಏನ್ ಬಿಡೋದು, ಬರೀ ಪತ್ರಿಕಾಯ ಇದನ್ನಷ್ಟೇ ಪೊಟ್ಯಾಶ ಆಗತ್ತೆ ಅಂತೇಳಿ ಸರ್.
ಹ್ಞೂ ಹ್ಞೂ ಹ್ಞೂ
ನಿನ್ನೊಂದು ಫಂಕ್ಷನ್ ಆಯ್ತು ಸರ್ ನಮ್ದು. ಅಲ್ಲಿ ಏನಾಗ್ಬಿಟ್ಟಂದ್ರೆ ಆ ಬಾಳೆ ಹೂದ್ ಗೊತ್ತೇ ಇರ್ಕಿಲ್ಲ ಅಂತ ಅವ್ರ ಪಾಪ, ಬಾಳೆ ಹೂದಿಂದನೂ ಪೊಟ್ಯಾಶ ಆಗತ್ತಂತೇಳಿ ಬರೀ ಅವ್ರ ತಲೆಯಾಗ ಪತ್ರಿಕಾಯ್ದು ಅಷ್ಟೇ ಐತಂತ.
ಹ್ಞೂ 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 ಹ್ಞೂ. ಅಲ್ಲ, ಇದು ಈ ಥರ ನಾಲೆಜ್ ನೀವು ಎಲ್ಲಿಂದ ಮತ್ತೆ ಯಾವ ಥರ ಎಲ್ಲಿ ಕಲ್ಕೊಂಬಂದ್ರೆ ಆ ಥರ ನಿಮ್ಗೆ ಈ ಥರ ನಾಲೆಜ್?
ಏನ್ ಸರ್, ಒಂದೊಂದು ವಿಡಿಯೋದು ನೋಡ್ತಿದ್ದೀರಿ, ಒಬ್ಬೊಬ್ಬರ ರೈತರ ಕಡೆ ವೀಕ್ಷಣೆ ಮಾಡಕ್ ಹೋಗ್ತೀನಿ ಸರ್ ನಾನು.
ಹ್ಞೂ
ನಾನು ಅದ ಏನಲ್ಲ ಸರ್, ಪ್ರಯೋಗ ಸರ್.
ಹ್ಞೂ
ಎಲ್ಲರಿಗೂ ಒಬ್ಬೊಬ್ಬರ ಕಡೆ ಒಂದೊಂದು ನಾಲೆಜ್ ತಗೋದು ಸರ್.
ಹ್ಞೂ
ಒಬ್ಬನ ಕಡೆ ಒಬ್ಬರು ನೀವು ಅಂದ್ರಲ್ಲ, ಅವ್ನು ಪತ್ರಿಕಾಯ್ದು ಅಷ್ಟೇ ಮಾಡ್ಕೊಂಡು ಹೋಗ್ಬಿಟ್ಟಿದ್ ಸರ್ ಅವ. ಅವ್ನ್ಗೆ ಯಾವುದೇ ಐಡಿಯಾನೇ ಇದ್ದಿರ್ಕಿಲ್ರಿ ಅವಂಗ.
ಹ್ಞೂ ಹ್ಞೂ ಹ್ಞೂ
ಪೊಟ್ಯಾಶ್ ಅಂದ್ರೆ ಬರೀ ಪತ್ನಿಕಾಯಿ ಬೆಲ್ಲ ಅಷ್ಟೇ.
ಹ್ಞೂ
ಈಗ ಮತ್ತೊಬ್ಬ ಏನ್ರಿ ಪೊಟ್ಯಾಶ್ ಅಂದ್ರೆ ಬಾಳಿ ಹೂವು ಬೆಲ್ಲ ಅಷ್ಟ ಅಂತ ಅವ್ನು ತಿಳ್ಕೊಂಬಿಟ್ಟಾನ ಸರ್.
ಹ್ಞೂ.
ನಾ ಇಬ್ಬರನ್ನು ವಿಸಿಟ್ ಮಾಡಿಬಿಟ್ಟು ಅಂತ ತಿಳ್ಕೊರಿ, ಎರಡು ನಾಲೆಜ್ ಬಂದ್ಬಿಡುತ್ತೆ ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ.
ಈ ರೀತಿ ಸರ್.
ಈಗ ತಮ್ಮ ವನಸ್ಪತಿ ಗೊತ್ತು ಇದ್ರಾಗ ಏನೇನು ಸರ್?
ವನಸ್ಪತಿ ಅಂದ್ರೆ ಸರ್ ಇದು ಏನು ಭಾಳ ಇಲ್ಲ ಸರ್. ಇದು ನಮ್ಮ ಕನ್ನೇರಿ ಮಠದ ಅಜ್ಜಾರದ ಸರ್ ಒಂದು ವಿಡಿಯೋ ನೋಡಿದ್ದೆ ಸರ್ ನಾನು.
ಹಾಂ. ಹ್ಞೂ.
ಅವ್ರು ಏನು ಹೇಳಿದಾರೆ ಅಂತಂದ್ರೆ ಸರ್, ವನಸ್ಪತಿ ಗಿಡ, ವನಸ್ಪತಿ ಗಿಡ ಅಂದ್ರೆ ಯಾವ ಗಿಡದಾಗ ಸರ್ ಹೂ ಆಗೋದಿಲ್ಲ, ಕಾಯಾಗಿ ಹಣ್ಣಾಗುದು ಸರ್.
ಹ್ಞೂ.
ಅದು ಹೂ ಒಟ್ಟ ಆಗಂಗಿಲ್ಲ ಸರ್, ಡೈರೆಕ್ಟ್ ಕಾಯಾಗಿ ಹಣ್ಣು ಹಾಕತ್ ಸರ್ ಅದು.
ಹ್ಞೂ. ಆ ಗಿಡ. ಹಾಂ.
ಆ ಹಣ್ಣನ್ನ ಏನು ಮಾಡ್ತಾವ ಅಂದ್ರೆ ಸರ್, ರಾತ್ರಿ ಹಕ್ಕಿಗಳು ತಿನ್ನಾಕ ಬರ್ತಾವ ಸರ್. ಅದು ಅದನ್ನ ತಿಂದ ರಾತ್ರಿ ಹಕ್ಕಿಗಳು ಏನು ಮಾಡ್ತಾವ್ರಿ, ಹಿಕ್ಕಿ ಹಾಕ್ಬಿಟ್ಟಿರ್ತಾವ ಸರ್.
ಹ್ಞೂ. ಹ್ಞೂ.
ಹಿಕ್ಕಿ ಹಾಕಿರ್ತಾವ ಸರ್. ನಾವೇನು ಮಾಡೋದ್ರಿ, ಅದು ಹಿಕ್ಕಿ ಕಲೆಕ್ಟ್ ಮಾಡೋದು ಸರ್.
ಹ್ಞೂ.
ಕಲೆಕ್ಟ್ ಮಾಡಿ ಒಂದು ಎಷ್ಟು ಹಿಕ್ಕಿ ಇರ್ತಾವಲ್ಲ ಸರ್, ಅಷ್ಟು ಹಿಕ್ಕಿ ಕಲೆಕ್ಟ್ ಮಾಡಿದವ್ರು ಅದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಸರ್, ಅದನ್ನೇನು ಒಂದು 2 ದಿನ ಸರ್ ಇದ್ರ ಬಡಗಿಲೆ ತಿರುವಿ ಸರ್, ತಿರುವಿ ಈ ರೀತಿ ಪ್ಯಾಕ್ ಮಾಡಿ ಇಟ್ಬಿಡು ಸರ್ ಅದು.
ಹ್ಞೂ. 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 ಹ್ಞೂ.
ಇದಕ್ಕೂ ಏನೈತದ ಸರ್, ಒಂದು 40 ಡೇಸ್ ಮಿನಿಮಮ್ ಸರ್.
ಹ್ಞೂ.
ಇವೆಲ್ಲ ಹೆಂಗದಾವ ಸರ್, ನೀವು ಎಷ್ಟು ಇಡ್ತಿರಲ್ಲ ಅಷ್ಟು ಸ್ಟ್ರಾಂಗ್ ಆಕಾವ್ ಸರ್.
ಸ್ಟ್ರಾಂಗ್. ಅಲ್ಲ, ಇದು ಹೊಲಕ್ಕೆ ನಮಗೆ ಅದೇ ಬೆಳೆಗೆ ಇದು ಪ್ರಯೋಜನ ಏನು ಸರ್?
ಇದು ಇದು ಸರ್ ನಮ್ಗೆ ಗ್ರೋತ್ ಪ್ರಮೋಟರ್ ಆಗ ಸರ್ ಆಕತ್ ಸರ್.
ಹ್ಞೂ.
ಆಮೇಲೆ ಜೀವಾಣುಗಳು ಬೆಳೆಯೊಳಗೆ ಸರ್, ಜೀವಾಣುಗಳು ಜಾಸ್ತಿ ಇಂಪ್ರೂವ್ಮೆಂಟ್ ಆಗ್ತಾವ ಸರ್.
ಹ್ಞೂ. ಜಾಸ್ತಿ ಬೆಳವಣಿಗೆ. ಹಾಂ.
ನೀರಾಗ ಬಿಟ್ಟು ಅಂತಂತಾರೆ ಸರ್, ಭೂಮ್ಯಾಗ ಏನಾಕತ್ತಲ್ಲ ಸರ್, ಇದ್ರಾಗ ಇದ್ದಿದ್ದು ಜೀವಾಣುಗಳು ಏನಾಕವ್ರಿ ಆಕ್ಟಿವೇಟ್ ಆಗಿಬಿಡ್ತಾವ ಸರ್.
ಹಾಂ. ಹ್ಞೂ. ಹಾಂ ಹಾಂ.
ಈ ಇದ್ರಾಗ ಇದ್ದಿದ್ದ ಭೂಮಿ ಒಳಗೆ ತಗೊಂತ ಹೋಗ್ಬಿಡ್ತಾವ ಸರ್.
ಹಾಂ. ಹ್ಞೂ. ಹ್ಞೂ.
ಇವೆಲ್ಲ ಏನಂದ್ರೆ ಸರ್, ಇದ್ರಾಗ ಭಾಳ ಸ್ಟಡಿ ಮಾಡೋಕ್ಕಿಂತ ಜಾಸ್ತಿ ಇರ್ತಾವ ಸರ್ ಇದ್ರೊಳಗೆ.
ಹ್ಞೂ. ಹ್ಞೂ.
ಅವನ್ನೆಲ್ಲ ಏನು ಮಾಡ್ಬಿಟ್ಟಿರ್ತಾರೆ, ಸ್ಟಡಿ ಮಾಡಿ ಇಂಥವೆಲ್ಲ ಅಲ್ಲಿ ಹಾಕಿರ್ತಾರೆ ಸರ್.
ಹ್ಞೂ.
ಇದ್ರಾಗ ಏನು ಸರ್, ನ್ಯಾಚುರಲ್ ಆಗಿ ಸರ್, ಒಂದು ಪಕ್ಷಿ ಒಳಗೆ ಸರ್ ಹಣ್ಣು ಹೋಗಿ ಹೊರಗೆ ಗೊಬ್ಬರ ಆಗಿ ಬರೋ ಮಷೀನ್ ಅಂತಂದ್ರೆ ಅದೊಂದು ಸರ್.
ಹ್ಞೂ.
ಜಗತ್ತಿನಾಗ ನಿಮ್ಗೆ ಎಲ್ಲಿ ಒಂದು ಮಷೀನ್ ಸಿಗುದಿಲ್ಲ ಸರ್.
ಹ್ಞೂ.
ಒಂದು ಹಣ್ಣನ್ನು ನೀವು ಕೊಟ್ಟೆ ಅದನ್ನ ಗೊಬ್ಬರ ಮಾಡಪ್ಪ ಅಂತೇಳಿ ಅಂತಂದ್ರೆ ಎಲ್ಲೂ ಮಷೀನ್ ಇಲ್ಲ ಸರ್.
ಹ್ಞೂ.
ರಾತ್ರಿ ಹಕ್ಕಿ ತಿಂತ ಸರ್, ಬೆಳಿಗ್ಗೆ ಹೋಗಿ ಆರಿಸ್ಕೊಂಡ್ ಬನ್ನಿ ಸರ್, ಆಮೇಲೆ ಕಲೆಕ್ಟ್ ಮಾಡೀನಿ ಸರ್, ರೆಡಿ ಆಯ್ತು ಸರ್.
ಹ್ಞೂ. ಹ್ಞೂ. ಈಗ ಹೂ ಬಿಡದ ಗಿಡಗಳು ಹಣ್ಣು ಅಂತ ಆ ಗಿಡಗಳು ಯಾವ್ಯಾವ?
ಹಾಂ, ಹಣ್ಣು ಹತ್ತಿ ಹಣ್ಣು ನೋಡಿಲ್ಲ ಸರ್, ಹತ್ತಿ ಹಣ್ಣುಗಳು ಸರ್.
ಹತ್ತಿ ಹಣ್ಣು. ಹ್ಞೂ.
ಮತ್ತು ಇನ್ನೊಂದು ಕೆಲವೊಂದಷ್ಟು ಅದಾವೆ ಸರ್.
ಗಿಡ ಆಗಿರ್ಬೋದು ಅಥವಾ ಒಂದು ಆಲದ ಮರದ ಹಣ್ಣಾಗಿರ್ಬೋದು, ಆ ಗಿಡಗಳು ಕುಂಡಿರ್ತಾವೆ ಅಲ್ಲಿ.
ಹ್ಞೂ, ಗಿಡ. ಹ್ಞೂ, ಹಾಂ ಸರ್. ಹಾಂ ರೀ.
ಆ ಹಕ್ಕಿ, ಸಾರಿ, ಹಕ್ಕಿಗಳು ಕುಂದಿರ್ತಾವೆ ಅಲ್ಲಿ.
ಹಾಂ ಸರ್.
ಅದು ಬುಕ್ಕಿಂದೆಲ್ಲ ನಾವು ಕಲೆಕ್ಟ್ ಮಾಡ್ಕೊಂಬರ್ಬೇಕು.
ಹಾಂ, ಮಾಡ್ಬೋದು ಸರ್. ಅದಕ್ಕೊಂದು ಬಿಡು.
ಒಂದು ಹತ್ತಿ ಗಿಡ, ಒಂದು ನಮ್ಮ ಆಲದ ಮರದ ಗಿಡ ತೆಗಿನ.
ಹಾಂ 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 ಹಾಂ, ಎರಡೂ ಕಲೆಕ್ಟ್ ಮಾಡ್ಕೋಬೋದು ಸರ್. ಎರಡೂ ಸಪ್ರೇಟ್ ಸಪ್ರೇಟ್ನು ಹಾಕೋಬೋದು ರೀ, ಎರಡೂ ಮಿಕ್ಸ್ ಮಾಡಿ ಹಾಕೋಬೋದು ರೀ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ. ಹ್ಞೂ. ಹ್ಞೂ.
ಬಟ್ ಕಲೆಕ್ಟ್ ಮಾಡಕ್ಕೆ ಕಲಿಬೇಕು ಸರ್ ಸರ್.
ಹ್ಞೂ. ಹ್ಞೂ. ನಾವಾಗ ಹೋಗ್ಬೇಕು, ತೊಗೊಂಬರ್ಬೇಕು, ಸ್ವಲ್ಪ ಕೆಲಸ ಅದ.
ಹಾಂ, ಯಾರೋ ಏನ್ರ ಅಂತಾರಪ್ಪ, ಏನು ಇವ ಹಕ್ಕಿ ಇಕ್ಕಿ ಆರ್ಸತನ್ಲ ಅಂತೇಳಿ ಅದು ಮೈಂಡ್ ಸೆಟ್ ಇಟ್ಕೊಂಗಿಲ್ಲ ಸರ್.
ಹಾಂ. ಹ್ಞೂ. ಹ್ಞೂ.
ನಮ್ಮ ಕೆಲಸ ಏನು ಸರ್, ಮಾಡೋದು ಸರ್ ಇಷ್ಟ.
ಹ್ಞೂ. ಹ್ಞೂ.
ಇವೆಲ್ಲ ಏನದ ಒಂದು ಸರ್, ಭಾಳ ಈಸಿ ಸರ್. ಇವಕ್ಕೆಲ್ಲ 1 ರೂಪಾಯಿ ಖರ್ಚಿಲ್ಲ.
ಹ್ಞೂ.
ಆದ್ರೆ ಜನ ಏನು ಮಾಡ್ತಾರೆ ಸರ್, ಏನಪ್ಪ ಇಕ್ಕಿ ಆರ್ಸೋದೇನ, ಯಾರು ಏನು ಅನ್ಗಿದ್ದರು ಅಂಥೇಳಿ ಈ ಮೈಂಡ್ ಸೆಟ್ಲಿ ಜನ ಮುಂದೆ ಹೋಗಲ್ರಿ ಸರ್.
ಹ್ಞೂ. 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 ಇಲ್ಲ, ನಾವೊಂದು ಸಾವಯವ ಕೃಷಿಗೆ ಹೋಗಿ ಏನೋ ಒಂದು ಹೆಸರು ಮಾಡ್ಬೇಕಂತ ಈ ಥರ ನಾವು ಮಾಡಲೇಬೇಕು, ಪ್ರಯೋಗ ಮಾಡಬೇಕು.
ಹಾಂ, ಹೌದು ರೀ, ಮಾಡು ಸರ.
ನಾವು ಎಷ್ಟಂತ ರಾಸಾಯನಿಕನ ಹಾಕ್ಕೊಂತ ಹೋಗೋದು.
ಪ್ರತಿಯೊಬ್ಬ ಹೌದ್ರಿ ಸರ್. ನಾವು ಇನ್ನು ಮುಂದೆ ಹೆಂಗೆ ಬರುತ್ತಪ್ಪ ಅಂತಂದ್ರೆ, ನೀವು ಏನು ಹಾಕಿರು ಸರ್ ಬೆಳೆನ ಬರೋದಿಲ್ಲ ರೀ.
ಹ್ಞೂ. ಹ್ಞೂ.
ಯಾಕಂದ್ರೆ ಇದ್ದಿದ್ದ ಜೀವಾಣುಗಳ್ನ ಕೊಂದು ಗೊಬ್ಬರ ಹಾಕಿ ಬೆಳೆ ಬೆಳ್ಯಾಕತ್ತಾರ ಸರ್.
ಹ್ಞೂ. ಹ್ಞೂ.
ಮತ್ತು ಇನ್ನು ಎಲ್ಲಿ ಬೆಳೆ ಬರ್ಬೇಕು ಸರ್? ನಾವು ಇಂಥವೆಲ್ಲ ಮಾಡ್ಕೊಂತ ಹೋದ್ವು ಅಂದ್ರೆ ಸರ್, ನಮಗೆ ಆಟೋಮೆಟಿಕ್ಲಿ ಗ್ರೋತ್ ಆಕತ್ ಸರ್.
ಅಲ್ಲ, ಏನೋ ಒಂದು 100% ಸಾವಯವ ಮಾಡಕ್ಕೆ ಸಾಧ್ಯ ಐತ್ರಿ?
ಮಾಡ್ಬೋದು ರೀ ಸರ್.
ಮಾಡ್ಬೋದು ರೀ.
100% 100% ಸಾವಯವ ಮಾಡ್ಬೋದು ಕೃಷಿ ಒಳಗೆ.
ಮಾಡ್ಬೋದು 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 ಸರ್. ಆದ್ರೆ ಸ್ವಲ್ಪ ಟೈಮ್ ತೊಗೋತೈತೆ ಸರ್.
ಹ್ಞೂ
ನಾವು ಎಷ್ಟು ಈಗ ಇದನ್ನು ಕೆಮಿಕಲ್ ಹಾಕಿ ಎಷ್ಟು ನಾಶ ಮಾಡೇವಲ್ಲ ಸರ್ ನಾವು 20 ವರ್ಷ 15 ವರ್ಷದಿಂದ ನಾವು ಏನು ಮಾಡಿಬಿಟ್ಟೇವು ಅಂದ್ರೆ ಸರ್, 100ಕ್ಕೆ ಒಂದು 5% ಅಷ್ಟೇ ಸಾವಯವ ಅದ್ರಾಗ ಯೂಸ್ ಮಾಡೇವಿ ಸರ್.
ಹ್ಞೂ ಹ್ಞೂ ಹ್ಞೂ
95% ನಾವು ಏನು ಮಾಡಿವಿ, ಗೊಬ್ಬರ ಹಾಕಿ ಗೊಬ್ಬರ ಹಾಕಿ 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 ಸರ್, ಏನೋ ಇದ್ದವ್ರು ಸಗಣಿ ಹಾಕ್ಯಾರ ಸರ್, ಸಗಣಿ ಗೊಬ್ಬರ ಇಲ್ದವ್ರು ಇಲ್ಲ ಇಲ್ಲ ಸರ್.
ಹ್ಞೂ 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 ಹ್ಞೂ
90% ನಾವು ಹಿಂದೆ ತೆಗೆದೇವು ಸರ್ ಅದನ್ನು.
ಹ್ಞೂ
99 95% ಸರ್.
ಹ್ಞೂ.
ಆ 95% ಹಾಕ್ಬೇಕು ಸರ್ ನಾವೀಗ. ಅಂದಾಗ ನಾವು ಸಾವಯವ ಒಳಗೆ ಸಕ್ಸಸ್ ಆಗ್ಬೋದು ಸರ್. ಸಾವಯವ ಒಳಗೆ ಲಾಸ್ ಐತಿ, ಸಾವಯವ ಒಳಗೆ ಇದನ್ನ ಐತಿ ಅಂತೇಳಿ ಜನ ಅಂತಾರಲ್ಲ ಸರ್.
ಅಲ್ಲ ಸರ್, ಲಾಸ್ಟ್ ಎಲ್ಲ ಬದುಕೋದೊಂದು ಬೇಕಾ?
ಹಾಂ ಹಾಂ ಇಷ್ಟ ಸರ್, ಇಷ್ಟ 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 ಸರ್.
ಒಂದು ಒಳ್ಳೆ ಆರೋಗ್ಯ. ಹ್ಞೂ.
ಪ್ರತಿಯೊಂದಕ್ಕೂ ಸರ್ ನಾವು ಹಾಳು ಮಾಡೋಕೆ ಇಷ್ಟು ದಿನ ತೊಗೊಂಡೇವು ಸರ್, ಮತ್ತು ಅದನ್ನು ಚಲೋ ಮಾಡ್ಬೇಕಂತಂದ್ರೆ ಅಷ್ಟು ದಿನ ಬೇಕಲ್ಲ ಸರ್ ಅದಕ್ಕೆ.
ಬೇಕು ಬೇಕು ಬೇಕು.
ಹಾಂ ರೀ, ಈಗ 15 ವರ್ಷದಿಂದ ಹಾಳು ಮಾಡ್ಯಾರ ಸರ್. ನೀವು ಯಾರಿಗೋ ಕ್ವಶನ್ ಕೇಳಿದ್ರು 3 ವರ್ಷ ಬೇಕ್ರಿ ಸಾವಯವ ಅಂತಾರೆ, ಆದರೂ ಮತ್ತೆ ಚಲೋನ ಅದು 3 ವರ್ಷ ಅಂತಾರೆ ಇವ್ರು ಅಂದ್ರೆ ಲೆಕ್ಕಕ್ಕೆ ನೋಡ್ರೆ 15 ವರ್ಷ ಬೇಕಾಕತ್ರಿ.
ಹ್ಞೂ ಹ್ಞೂ ಹ್ಞೂ. ಪೂರ್ತಿ ನಾವು ಸ್ವಚ್ಛ.
ಮತ್ತು 15 ವರ್ಷ ಹಾಳು ಮಾಡೇವಲ್ರಿ ನಾವು. ಈಗ 15 ವರ್ಷ ನಾವು ಹೊಲದಾಗ ಬರೀ ನಾವು ಇದನ್ನ ಯೂರಿಯಾ ಪೊಟ್ಯಾಶ್ ಹಾಕೊಂತ ಬಂದ್ಬಿಟ್ಟೇವ್ರಿ. ಮತ್ತು ಈಗ ಡೈರೆಕ್ಟ್ ನಾವು ಸಾವಯವ ಮಾಡ್ಬೇಕಂತಂದ್ರೆ 15 ವರ್ಷ ಬೇಕ್ರಿ.
ಹ್ಞೂ
ಇವರೆಲ್ಲ ಅಂತಾರಂದ್ರೆ 3 ವರ್ಷ ಅಂದ್ರೆ, ಮತ್ತೊಂದು ಲೆಕ್ಕಕ್ಕೆ 3 ವರ್ಷ ಅಂದ್ರೆ ಚಲೋನ ಇಲ್ಲೋರಿ ಅದು.
ಹ್ಞೂ ಹ್ಞೂ ಹ್ಞೂ.
ಅದು 3 ವರ್ಷ ಯಾರಿಗೆ ಬರ್ತೈತಂದ್ರೆ ಸಾಧಕರಿಗನ ಬರ್ತೈತ್ರಿ. ಮತ್ತೆ ಹೊಸದಾಗಿ ಮಾಡೋರು ಬರೋಂಗಿಲ್ಲ ಅದು.
ಹೊಸ ಮಾಡೋರು
3 ವರ್ಷದಾಗ ಸಾಧನೆ ಮಾಡೋ ಮನುಷ್ಯ ಇದ್ದನ ಬರ್ತೈತೆ.
ಈ ನಮ್ಮ
ಸಾಧನೆ ಮಾಡ್ಲಿಲ್ಲ ಮನುಷ್ಯ ಅಂದ್ರೆ 15 ವರ್ಷ ಬೇಕಾಕೈತಿ.
ಈ ನಮ್ಮ ರೈತ ಅದಾರ ಒಂದಷ್ಟು.
ಹಾಂ ಸರ್.
ನಮ್ಮ ಭಾರತದ ರೈತರ ದೇಶದ.
ಹಾಂ ಸರ್.
ಈ ಸಾಯುವಾಗ ಬರ್ಬೇಕಾದ್ರೆ ಅವ್ರು ಏನು ಮಾಡ್ಬೇಕು, ಏನು ಕಲಿಬೇಕು, ಯಾವ ಥರ ಬರ್ಬೇಕು?
ಹಾಂ ಸರ್, ಟೋಟಲ್ ಸಾವಯವದಾಗ ಫಸ್ಟ್ ಬರ್ಬೇಕಪ್ಪ ಅಂತಂದ್ರೆ ಏನು ಸರ್ ಅಂದ್ರೆ ಕಸದ ಎಣ್ಣೆ ಸರ್.
ಹ್ಞೂ.
ಕಸದ ಎಣ್ಣೆ ಏನು ಮಾಡೋದು ಪೂರಾ ಅವಾಯ್ಡ್ ಮಾಡೋದು ಸರ್.
ಈ ಕಳೆನಾಶಕಗಳು.
ಕಸ ಕಳೆನಾಶಕ ಸರ್ ಟೋಟಲ್ ಬಿಟ್ಟು ಬಿಡೋದು ಸರ್ ಅದನ್ನು.
ಹ್ಞೂ
ಏನೋ ಎಲ್ಲಾರ ಒಡ್ನಾಗಿದ್ರೆ ಎಮರ್ಜೆನ್ಸಿ ಅಷ್ಟೇನು ಏನಾರ ಹಚ್ಕೊ ಹೊಡ್ಕೋಬೋದು ಸರ್.
ಹ್ಞೂ
ಎಲ್ಲಾರ ಕಂಟಿ ಪಂಟಿ ಇದ್ದು ಹೊಡ್ಕೋಬೋದು ಸರ್.
ಹ್ಞೂ.
ಇವ್ರೇನು ಬೆಳೆ ಮಧ್ಯೆ ಒಳಗೆ ಹೊಡಿ ಅಂತಾರಲ್ಲ ಸರ್, ಅದನ್ನು ಪೂರಾ ಅವಾಯ್ಡ್ ಮಾಡಿಬಿಡು ಸರ್. ಫಸ್ಟ್ ಕೆಲಸ ಬಿಟ್ಟು ಬಿಡೋದು ಸರ್ ಅದನ್ನು.
ಮೊದಲೇ ಮಾತು ಕಳೆನಾಶಕ ಬಿಡ್ಬೇಕು.
ಈಗ ಸಾವಯವ
ಅಲ್ಲ, ಕಳೆನಾಶಕ ಬಿಟ್ಟು ಮತ್ತೆ ಕಳೆ ಹೆಂಗೆ ತೆಗಿಯೋದು, ಹೆಂಗೆ ನಿರ್ವಹಣೆ ಹೆಂಗೆ ಮಾಡೋದು?
ಸರ್ ಸರ್ ಲೇಬರ್ ಹಚ್ಚೋದು ಸರ್.
ಲೇಬರ್ ಸಿಗಂಗಿಲ್ಲ ರೀ.
ಲೇಬರ್ ಸಿಗ್ಲಿಲ್ಲಪ್ಪ ಅಂತಂದ್ರೆ ಇದನ್ನ ಇರ್ತಾವೆ ಸರ್. ನಾವು ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡ್ತಾರೆ ಸರ್ ಕೆಲವೊಬ್ರು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಾಂದ್ರೆ ರೌಂದಿ ಮಲ್ಚಿಂಗ್ ಮಾಡ್ಬೋದು ಸರ್.
ಹ್ಞೂ
ಹಾಂ, ಆಮೇಲೆ ಇಲ್ಲಾಂದ್ರೆ ಸಣ್ಣ 2 ವೀಲರ್ ಗಾಡಿಗಳು ಇರ್ತಾವೆ ಸರ್.
ಹ್ಞೂ
ಸರ್ ಏನಾರ ಅದಕ್ಕೊಂದು ಮಲ್ಟಿ ಇದನ್ನು ಮಾಡ್ಕೋಬೋದು. ನಾನೇ ಈಗ ಸರ್ ನಂದು ಈಗ ಇದು ಮೆಟಗಬ್ ಸರ್ ಇದು.
ಹ್ಞೂ
ನಾನೇ ಏನು ಮಾಡೀನಿ ಸರ್, ಆಚೆ ಕಡೆ ನಮ್ದು ಒಂದು ಸ್ವಲ್ಪ ರೌಂದಿ ಕಟ್ಟಿತ್ತು ಸರ್ ಅದು.
ಹ್ಞೂ
ನಾನು ಅದನ್ನ ಏನು ಮಾಡೀನಿ ರೀ, ಪುಡಿ ರೌಂದಿ ಎಲ್ಲ ಸರ್ ಅಲ್ಲಿ ಒಂದು 2 ಸಾಲ ಹಾಕಿಬಿಡ್ತೀನಿ ಸರ್ ನಾನು ಮಲ್ಚಿಂಗ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನನಗೀಗ ಅದ್ರ ಕೆಳಗೆ ಕಳೆನ ಬೀಳಿಲ್ಲ ಸರ್.
ಹ್ಞೂ. ಅಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಐತಿ.
ಸರ್ ಪ್ರತಿಯೊಬ್ಬರಿಗೂ ಪ್ರೆಷರ್ ಬರ್ತಾವೆ.
ಹ್ಞೂ.
ನಾವು ಅದನ್ನು ಸಂಭಾಳಿಸ್ಕೊಂಡು ಅದನ್ನ ಸಿಚುವೇಶನ್ ಹೆಂಗಿರ್ತದಲ್ಲ ಸರ್, ಆ ರೀತಿ ಮೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಕತ್ತೆ ಸರ್ ಸಾವಯವ.
ಈ ತಾವು ಇಲ್ಲಿ ಒಂದು ಕಬ್ಬು ಚಂದ್ರಿಗೆ ಎಷ್ಟು ತಿಂಗ್ಳು ಕಬ್ಬು ರೀ?
ಇದು ಒಂದು 3 ತಿಂಗಳದ ಸರ್ ಇದು. ಇದು ಅಗಿ ಹಚ್ಚಿದ್ದಿತ್ತು ಸರ್ ಇದು.
3 ತಿಂಗ್ಳು ಕಬ್ಬು. ಹ್ಞೂ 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 ಹ್ಞೂ.
ಅಗಿ ಹಚ್ಚಿದ್ದು ಸರ್.
ಅಗಿ ಹಚ್ಚಿದ ಕಬ್ಬು ಏನು ರೀ?
ಹಾಂ, ಅಗಿ ಹಚ್ಚಿದ್ದು ಸರ್.
ಯಾವ್ದು ತಳಿ ರೀ?
ಇದು ಮೀರಾ 86 ಸರ್.
ಹಾಂ
ನಾರ್ಮಲಾಗಿ ನಮ್ಮಲ್ಲಿ ಮೀರಾ 86 ಹಚ್ತಾರೆ ಸರ್.
ಹಾಂ ಹಾಂ ಹಾಂ.
ಹಿಂಗಾಗಿ ಅದನ್ನು ಹಚ್ಚಿದ್ದೀನಿ ಸರ್.
ಬನ್ನಿ ವೀಕ್ಷಕರೇ, ಮತ್ತೊಂದು ಇವರ ಪಂಚಗವ್ಯ ಅಂತ ಕಸೊಂದಷ್ಟು ಕಲ್ಚರ್ ಮಾಡ್ಕೊಂಡು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ.
ಇದು ಪಂಚಗವ್ಯ ಸರ್.
ಸರ್, ಪಂಚಗವ್ಯ ಅಂದ್ರೆ ಫಸ್ಟ್ ಏನಾದ?
ಪಂಚಗವ್ಯ ಅಂದ್ರೆ ಫಸ್ಟ್ ಅಂದ್ರೆ ಸರ್ ಪಂಚಾಮೃತ ಸರ್. ಪಂಚಾಮೃತ ಏನಾರ ಕೇಳಿರಿ ಸರ್ ನೀವು?
ಏನೋ
ಪಂಚಾಮೃತ, ಹಾ. ದೇವಸ್ಥಾನದಾಗ ಪಂಚಾಮೃತ.
ದೇವಸ್ಥಾನ ಬರ್ತಾವ.
ಹಾ ಸರ್, ಅದ್ರಾಗ ಏನಾರ ಹಾಕಿರ್ತಾರಂತ ಒಂದ್ ಸ್ವಲ್ಪ ಏನಾರ ಐಡಿಯಾ ಇದೆ ಸರ್?
ತುಳಸಿ ತುಳಸಿ ದಳ ಅದು ಏನೋ.
ತುಳಸಿ.
ಅದ್ ನಮ್ಮ ಕೊಬ್ಬರಿ ನೀರ, ನಮ್ಮ ಕುಡಿಯೋ ನೀರ, ಇದು ಮೊಸರು, ಜೇನುತುಪ್ಪ.
ಎಸ್. ಮೊಸರು. ಮೊಸರು ರೀ. ಒಂದ್ ಸ್ವಲ್ಪ ಜೇನುತುಪ್ಪ ಅಂದ್ರೆ ಒಂದ್ ಐದು ವಸ್ತು.
ಏನೋ ಒಂದ್ ಐದು ವಸ್ತು ಹಾಕಿರ್ತಾರ.
ಐದು ವಸ್ತು ಅಂದ್ರೆ ಸರ್, ಅವು ಐದು ವಸ್ತು ಮಿನಿಮಮ್ ಬೇಕ್ರಿ ಅದಕ್ಕೆ ಪಂಚಾಮೃತ ಸರ್. ಉಳ್ಕಿದೇನ್ ಸರ್, ಅವ್ರು ಎಕ್ಸ್ಟ್ರಾ ಏನೋ ಹಾಕ್ಬೋದು ಸರ್, ಗೋಡಂಬಿ ದ್ರಾಕ್ಷಿ ಏನೋ ಹಾಕ್ಬೋದು ಸರ್. ಇದು ಪಂಚಗವ್ಯ ಅಂತ ಹೇಳಿ ಸರ್ ಇದ್ರ ಹೆಸರು ರೀ. ಇದು ಪಂಚಗವ್ಯ ಅಂತಂದ್ರೆ ಇದು ಟೋಟಲ್ ಸರ್ ದೇಶಿ ಆಕಳದ ಒಂದು ಇದರಿಂದನ ಉತ್ಪನ್ನದಿಂದ ಮಾಡೋದು ಸರ್ ಇದು. ನಮ್ಮ ರೈತರು ಸರ್ ಫಸ್ಟ್ ಇದನ್ನ ಅಂದ್ರೆ ಸರ್ ಪಂಚಗವ್ಯ ಮಾಡ್ಬೇಕಂತಂದ್ರ ಬಹಳ ಹೆವಿ ಆಗತ್ತೆ ಸರ್ ಯಾರಿಗೂ ರೀ. ಯಾಕಂದ್ರೆ ಇದ್ರಾಗ ಏನೈತಂತ ಸರ್, ದೇಶಿ ಆಕಳ ತುಪ್ಪನ ಬೇಕು ಸರ್, ದೇಶಿ ಆಕಳ ಹಾಲನ ಬೇಕ್ರಿ, ದೇಶಿ ಆಕಳ ಮೊಸರನ ಬೇಕ್ರಿ, ಆಮೇಲೆ ದೇಶಿ ಆಕಳ ಗೋಮೂತ್ರನ ಬೇಕು ಸರ್, organic ಬೆಲ್ಲನ ಬೇಕ್ರಿ, ಆಮೇಲೆ ಇದ್ರ ಏನ್ರಿ ಸಾವಯವದಾಗ ಬೆಳೆದಿದ್ದು ಜವಾರಿ ಬಾಳೆಹಣ್ಣ ಬೇಕ್ರಿ, ಆಮೇಲೆ ಎಳ್ನೀರ್ ಬೇಕು ಸರ್. ಇದೊಂದು ಏನೈತೆ ಅಂದ್ರೆ ಸರ್, ಒಂದು ದೊಡ್ಡ ಇದನ್ನ ಐತಿ ಸರ್ ಇದು. ಅಂದ್ರೆ ದೊಡ್ಡ ಪ್ರಾಡಕ್ಟ್ ಸರ್ ಇದು. ಒಂದ್ ಸ್ವಲ್ಪ ರೈತಗೆ ಹೆವಿ ಆಗ್ತೈತ್ರಿ ಇದು. ಯಾರಿಗಂತಂದ್ರ ಸರ್, ದನ ಈಗ ಜವಾರಿ ಆಕಳ ಇದ್ದನು ಸರ್, ಇದನ್ನ ಬಾಳ ಜನ ಸರ್ ನನಗ ಬೇಕಾದ್ರೆ ಅವ್ರು ವೀಕ್ಷಕರು ನನ್ನ ಬೈವಲ್ರು ಬಿಡುವಲ್ಲ ಸರ್. ಅವ್ರಲ್ಲಿ ಏನೈತಂತಂದ್ರ ಈಗ ಜವಾರಿ ಆಕಳ ಇದೆ ರೀ, ಆದ್ರೂ ಇದನ್ನ ನಮಗ್ ಮಾಡ್ಕೋಕ್ ಆಗವತ್ತು ಅಂತ ಅನ್ನೋ ಜನ ಬಾಳ ಅದಾರ ಸರ್. ಇದ್ರ ನನ್ನ ಕಡೆ ಯಾವ್ದು ಜವಾರಿ ಆಕಳ ಇಲ್ಲ ಸರ್. ನಾನು ಏನ್ ಮಾಡಿದೆ ಅಂತಂದ್ ಸರ್, ಜವಾರಿ ಆಕಳ ತುಪ್ಪನ ಬೇಕು ಸರ್ ಇದಕ್ಕೆ. ನಾನು ಸ್ಪೆಷಲ್ 1200 ರೂಪಾಯಿ ಕೊಟ್ಟು ಸರ್ 1 ಕೆಜಿ ತುಪ್ಪ ತೊಗೊಂಬಂದೆ ಸರ್. 1 ಕೆಜಿ ತುಪ್ಪ ತೊಗೊಂಬಂದೆ ರೀ. ಆಮೇಲೆ ಹಾಲು ತೊಗೊಂಬಂದು ಸರ್ ಏನ್ ಮಾಡಿದೆ ಅಂದ್ರೆ ಮೊಸರು ಮಾಡಿದೆ ಸರ್. ಆಮೇಲೆ ನಾರ್ಮಲ್ ಹಾಲು ತೊಗೊಂಬಂದು ಹಾಲು ತೊಗೊಂಡ್ ಮಾಡಿದೆ ಸರ್. ಇದಕ್ಕೇನೈತೆ ಅಂದ್ರೆ ಟೋಟಲ್ ಸರ್ ಒಂದು 8 ಕಿಲೋ, ನಾನು 8 ಕಿಲೋ, ಒಂದು 7ರಿಂದ 8 ಕಿಲೋ ಸರ್ ಜವಾರಿ ಆಕಳ ಸಗಣಿ ರೀ. ಸಗಣಿ ಕಲೆಕ್ಟ್ ಮಾಡಿದ್ ಸರ್. ಸಗಣಿ ಕಲೆಕ್ಟ್ ಮಾಡಿ ಅದ್ರಾಗ ಒಂದು ಅರ್ಧ ಕಿಲೋ ರೀ, ಅರ್ಧ ಕಿಲೋ ಅಥವಾ ಒಂದು ಪೌನಾ ಕಿಲೋ ರೀ, ಅದು ಎಷ್ಟು ಪ್ರಮಾಣ ನೋಡ್ಕೊಂಡ್ರಿ ಅದನ್ನ ತುಪ್ಪ ಹಾಕುದು ಸರ್ ಅದ್ರಾಗ. ಹಾಕಿ ಅದು ಏನ್ ಇರ್ತೈತಲ್ಲ ಸರ್, ಇದು ಹಿಟ್ಟು ನಾದ್ತಾರಲ್ಲ ಸರ್, ಆ ಟೈಪ್ ನಾದು ಸರ್ ಅದನ್ನ. 2 ಟೈಮ್ಸ್ 3 ದಿನ ನಾದ್ಬೇಕು ಸರ್ ಅದನ್ನ. 3 ದಿನ ನಾದ್ಬೇಕ್ರಿ. 3 ದಿನ ಆದ ಕೂಡಲೇ ಸರ್ 4ನೇ ದಿನ ಏನ್ ಮಾಡುದ್ರಿ, ಮೊಸರು ಇರ್ತೈತಲ್ಲ ಸರ್, ಜವಾರಿ ಆಕಳದ ಮೊಸರು ಬೇಕು ಸರ್. ಅದಕ್ಕೆ 2 ಲೀಟರ್ ಮೊಸರು ಅದ್ರಾಗ ಕಲಸುದು ಸರ್ ಅದು. ಆಮೇಲೆ ಒಂದ್ ದಿನ ಮತ್ತೆ ಗ್ಯಾಪ್ ಮಾಡುದು ಸರ್. 5ನೇ ದಿನ ಏನ್ ಮಾಡುದು ಸರ್, ಹಾಲು ಹಾಕುದು ಸರ್. 5ನೇ ದಿನ ತಿರುಗುದು ಸರ್. 6ನೇ ದಿನ ಮತ್ತೊಂದು 2 ಲೀಟರ್ ಗೋಮೂತ್ರ ಸರ್. 7ನೇ ದಿನ
ಇದು ಸ್ಟಾರ್ಟ್ ಮಾಡಕ್ ನಿಮ್ಗೆ ಒಂದ್ 5-6 ವರ್ಷ.
ಸರ್, ಇದು ಪ್ರೊಸೆಸ್ ಹಿಂಗ್ ಸರ್ ಇದು.
ಬರೀ ಪ್ರೊಸೀಜರ್ಸ್. 6 ದಿವಸ ಬೇಕಾ?
ಅಂದ್ರೆ ಸರ್, ಇದಕ್ಕೆ ಏನೈತಂದ್ರ ಒಂದೊಂದು ಮಟೀರಿಯಲ್ ಒಂದೊಂದು ತಾಸು ಮಿನಿಮಮ್ ಅಂತೇಳಿ ಟೈಮಿಂಗ್ ಇರ್ತದೆ ಸರ್ ಅದು. ಅದು ನಿಮಗೆ ಏನಾಕತ್ತ, ಮಟೀರಿಯಲ್ ಸಿಗ್ಲಿಕ್ಕೆ ಏನ್ ಮಾಡ್ಬಿಡು ಸರ್, ಒಂದ್ ದಿನ ಟೈಮಿಂಗ್ ಇಟ್ಕೊಂಡ್ಬಿಡು ಸರ್ ಅದನ್ನ. ಈಗ ಇದಕ್ಕೆ ಏನೈತ್ರಿ, ಒಂದೊಂದು ಕಲ್ಚರ್ ಹಾಕ್ಬೇಕಂದ್ರ ಒಂದೊಂದ್ ತಾಸು ಎರಡೆರಡು ತಾಸು ಬಿಟ್ಟು ಹಾಕೋಬೇಕು ಅದನ್ನ.
ಬಿಟ್ಟಾಕ್ಬೇಕು.
ಅದ್ರ ಸಂಬಂಧ ನಾವೇನ್ ಮಾಡುದು ಸರ್, ಈಸಿ ಪ್ರೊಸೆಸಿಂಗ್ ಒಂದಿನ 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 ಸ್ಟೆಪ್ ಬೈ ಮಾಡ್ಕೊಂಡ್ಬಿಡು ಸರ್, ನಿಮ್ ಭಾಳ ಈಸಿ ಆಗ್ಬಿಡುತ್ತೆ ಸರ್. ಇಲ್ಲಾಂದ್ರೆ ನೀವೆಲ್ಲ ಒಮ್ಮೆ ತರ್ಬೇಕ್ರಿ, ಅದ್ರಾಗ ಒಂದ್ ಸರಿ ಒಂದ್ ಸಿಗ್ತೈತಿ, ಒಂದ್ ಸಿಗಂಗಿಲ್ಲ ಸರ್. ಒಂದೊಂದ್ ದಿನ ಒಂದೊಂದ್ ದಿನ ಇಟ್ಕೊಂಡ್ಬಿಡು ಸರ್. ಹೌದ್ರಿ. ನಾನೇನ್ ಬಂದು ಎಲ್ಲಿಗೆ ಬಂದಿದ್ದು ಸರ್, ನಾನು ಸಗಣಿ 8 ಕಿಲೋ ಹಾಕಿದ್ದು ಸರ್. ಆಮೇಲೆ ಏನ್ ಮಾಡಿದ್ರು, ತುಪ್ಪ ಹಾಕಿದ್ರು ಸರ್. 3 ದಿನ ಏನ್ ಮಾಡ್ಬಿಡ್ರಿ, ಹಿಟ್ಟು ನಾದ್ದಂಗ 2 ಟೈಮ್ಸ್ ನಾಲ್ಕು ಅಂತ ಹೋಗುದು ಸರ್ ಅದು.
ನಾಲ್ಕು ಹೋಗ್ಬೇಕು.
ಅಂದ್ರೆ ಅದು ಏನಾಕತ್ ಸರ್, ಆ ಸಗಣಿ ತುಪ್ಪಕ್ಕೆಲ್ಲ ಇದನ್ನ ಆಗ್ಬಿಡ್ತದೆ ಸರ್.
ಸಗಣಿ ಎಲ್ಲ. ಎಲ್ಲ.
ನಾಲ್ಕನೇ ದಿನಕ್ಕೆ ಏನ್ ಮಾಡೋದು ಸರ್, ಒಂದ್ 2 ಲೀಟರ್ ಹಾಲು ಹಾಕ್ಬಿಡುದು ಸರ್. ಅದನ್ನ ಮತ್ತೆ 2 ಟೈಮ್ಸ್ ತಿರುವುದು ಇಟ್ಬಿಡುದು ಸರ್. ಆಮೇಲೆ ಐದನೇ ದಿನಕ್ಕೆ ಏನಾತ್ರಿ, ಹಾಲು ಹಾಕಿದ್ದು ಸರ್, ಐದನೇ ದಿನಕ್ಕೆ ಮೊಸರು ಹಾಕುದ್ರಿ. ಅದನ್ನು ಏನ್ ಮಾಡಿದ್ರಿ, 2 ಟೈಮ್ಸ್ ತಿರುಗಿಸ್ಬಿಡುದು ಸರ್. ಆಮೇಲೆ ಆರನೇ ದಿನಕ್ಕೆ ಏನ್ ಮಾಡಿದ್ರಿ, 2 ಲೀಟರ್ ಗೋಮೂತ್ರ ಹಾಕುದು ಸರ್. ಆಕಳ ಜವಾರಿ ಆಕಳ ಗೋಮೂತ್ರನ ಬೇಕು ಸರ್. ಆಮೇಲೆ ಏಳನೇ ದಿನಕ್ಕೆ ಏನ್ ಮಾಡಿದ್ರಿ, ಒಂದ್ 2 ಕಿಲೋ ಬೆಲ್ಲ ಪುಡಿ ಮಾಡಿ ಇಡುದು ಸರ್, organic ಬೆಲ್ಲ, ಅದನ್ನು ಹಾಕಿ ಅದನ್ನು ತಿರುಗಿಸು ಸರ್.
ತಿರ್ಬೇಕಲ್ಲ.
ಆಮೇಲೆ ಎಂಟನೇ ದಿನ ಏನ್ ಮಾಡೋದು ಸರ್, ಮತ್ತೆ ಒಂದು ಡಜನ್ ಬಾಳೆಹಣ್ಣು ಹಾಕು ಸರ್ ಅದಕ್ಕೆ. <laughs> ಅದನ್ನ ಕೇಳೇ ನಿಮ್ಗೆ ಇದನ್ನ ಆಗತ್ತಿರ್ಬೇಕ. ಆಮೇಲೆ ಒಂದು ಡಜನ್ ಬಾಳೆಹಣ್ಣು ಹಾಕ್ಬೋದು ಸರ್. ಇದನ್ನೆಲ್ಲ ಹಾಕಿ ರೆಡಿ ಆತಂದ್ರೆ ಅದು ಆಮೇಲೆ ಒಂಬತ್ತನೇ ದಿನಕ್ಕೆ ಸರ್ ಎಳ್ನೀರು ಸರ್, ಒಂದು 10 ಎಳ್ನೀರು ಸರ್, ಎಲ್ಲ ಅವನು ಕೊಯ್ದ್ರಿ, ಅದ್ರಾಗಿಂದ ನೀರು ತಕೊಂಡ್ ಸರ್ ಅದನ್ನು ಹಾಕಿ ಒಂದು 2-3 ದಿನ ಸರ್, ಒಂದು 4-5 ದಿನ ತಿರ್ಕೊಂತ ಬರುತ್ತೆ ಸರ್ ಅದನ್ನು.
10 ಎಳ್ನೀರು.
ಹಾಂ ಸರ್, ಒಂದು ಹೇಳ್ತೀನಿ ಸರ್ ನನ್ನ. ಈ ರೀತಿ ಮಾಡಿ ಸರ್, ಒಂದು 8-10 ದಿನ ಪ್ರೊಸೆಸ್ ಆತ್ ಸರ್ ಇದು. ಆಮೇಲೆ ಏನು ಮಾಡೋದು ಸರ್, ಒಂದು 10 ದಿನ ಡೈಲಿ ಅದನ್ನ ತಿರ್ಕೊಂತ ಕುಂದ್ರು ಸರ್.
ಹ್ಮ್ ಹ್ಮ್ ಹ್ಮ್
ತಿರ್ಕೊಂತ ಕುಂತ ಆಮೇಲೆ ಪ್ಯಾಕ್ ಮಾಡಿ ಇಟ್ಬಿಡು ಸರ್ ಅದನ್ನ. ಅದಕ್ಕೊಂದು ತಿಂಗಳ 40 ಡೇಸ್ ಅದೆಲ್ಲ ಪೂರ ಏನಾಗ್ಬಿಡುತ್ತೆ ಅಂದ್ರೆ ರೆಡಿ ಆಗ್ಬಿಡ್ತದೆ ಸರ್. ರೆಡಿ ಆತಂದ್ರ ಅದನ್ನ ಕಲ್ಚರ್ ಏನ್ ಮಾಡೋದು ಸರ್ ನಾವು, ಇದ್ರೊಳಗೆ ಸರ್, ಅರ್ಬಿ ಒಳಗೆ ಚಾನ್ಸುದು ಸರ್ ಅದನ್ನ. ಚಾನಿಸುದು ಅಂತಂದ್ರೆ ಅದು ಒಂದು ಲಿಕ್ವಿಡ್ ಹಾಕಿ ಸರ್, ಅದನ್ನ ಜಸ್ಟ್ 40 ml sir. 40 ml ನಾವು ಬೆಳಿಗ್ಗೆ ಹೊಡೆದು ಅಂತಂದ್ರೆ ಸರ್, ತುಪ್ಪ ತಿಂದ ಮನುಷ್ಯ ಹೆಂಗ ಆಗ್ತಾನಲ್ಲ ಸರ್, ಹಂಗ ಬೆಳೆ ಆಗ್ತಾವ ಸರ್. ಸರ್ ನೋಡ್ರಲ್ಲ ನೀವು, ಇಷ್ಟೆಲ್ಲ ಅದ್ರ ಮಟೀರಿಯಲ್ ಅದಾವ್ರಿ. ಪಂಚಾಮೃತ ಅಲ್ಲಿ ಯಾವ ರೀತಿ ನಮಗೆ ಒಂದು ನಮೂನಿ ಪಂಚಾಮೃತ ಎಲ್ಲಾರ ಕೊಟ್ರಂದ್ರೆ ಸರ್, ಇನ್ನೂ ಸ್ವಲ್ಪ ಕೊಡ್ಬೇಕು, ಇನ್ನೂ ಸ್ವಲ್ಪ ತಗೋಬೇಕು ನಮಗೆ.
ಅದೊಂಥರ. ಹ್ಮ್ ಹ್ಮ್ ಹ್ಮ್
ದೊಡ್ಡವ್ರಲ್ಲಿ ಸಣ್ಣವ್ರಲ್ಲಿ ನೋಡ್ಬೇಕಾರೆ ನೀವು ಪಂಚಾಮೃತ ಎಷ್ಟು ಅದನ್ನು ತಿಂದ್ರು ನಮ್ಗೆ ಇದನ್ನ ಆಗೋದಿಲ್ಲ ಅದು. ಆ ರೀತಿ ನಮ್ಮ ಬೆಳಿಗೂ ಆಕತ್ ಸರ್. ಈ ರೀತಿ ಐತೆ ಸರ್. ಆಮೇಲೆ ಇದನ್ನ ಮಾಡ್ಬೇಕಂದ್ರೆ ಸರ್, ನಾವು ಮನ್ಯಾಗನು ಬೈತಾರ ಸರ್, ಈ ಸಗಣಿ ಒಳಗೆ ತುಪ್ಪ ಅಲ್ಲ, 1200 ರೂಪಾಯಿ ಸಗಣಿ ತುಪ್ಪ ಅಂತೇಳಿ.
ಯಾಕೆಲ್ಲ ಸಗಣಿ ತುಪ್ಪ.
ನಾನೇ ಆ್ಯಕ್ಚುಲಿ ಸರ್ ಮಾಡ್ಬೇಕಂತಂದ್ರೆ ಏನು ಮಾಡಿದೆ ಅಂತಂದ್ರೆ, ನಮ್ಮ ಮನ್ಯಾಗ ಸರ್ 1 ಕೆಜಿ ತುಪ್ಪ ತೊಗೊಂಬಂದಿನಿ ಸರ್ ನಾನು 1200 ರೂಪಾಯಿ. ನಮ್ಮ ಮದರ್ಗೆ ಅಷ್ಟೇ ಹೇಳಿದೆ ನಾನು. ಹೇಳಿದವನ ಏನು ಮಾಡಿದ್ರೆ, ಅರ್ಧ ಕಿಲೋ ನಮ್ಮ ಮದರ್ ಕೊಟ್ಟೆ ನಾನು.
ಹ್ಮ್ ಹ್ಮ್
ಮತ್ತು ಅವ್ರಿಗೊಂದು ಸ್ವಲ್ಪ ಸಮಾಧಾನ ಮಾಡ್ಬೇಕಲ್ಲ. ಅರ್ಧ ಕಿಲೋ ಕೊಟ್ಟಿದವನ ಅರ್ಧ ಕಿಲೋ ತೊಗೊಂಡವನ ಸರ್ ನಾನು. ಆಮೇಲೆ ನಮ್ಮ ಬ್ರದರ್ಗ ನಮ್ಮ ಫಾದರ್ಗದು ಹೇಳ್ಬೇಡ ಅಂದೆ ಸರ್ ನಾನು.
ಹಾಂ ಹಾಂ 12 ರೂಪಾಯಿ.
ಹೇಳಿರೋ ಬೈಯಾಕ ಚಲೋ ಮಾಡ್ತಾರೆ ಸರ್, ಇವು ಶಾನ್ಯಾನೋ ಶಾನ್ಯಾನೋ ಹುಚ್ಚೋಪ ಅಂತೇಳಿ, ಅರ್ಧ ಕಿಲೋ ತುಪ್ಪ ಇದ್ರಾಗ ಸಗಣ್ಯಾಗ ಹಾಕಾತನ ಅಂತೇಳಿ.
ಹಾಂ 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 ಹಾಂ
ಅದಕ್ಕಾಗಿ ನಮ್ಮ ಮದರ್ಗೆ ಹೇಳಿದೆ ನಾ, ಅವ್ರಿಗೇನು ಹೇಳ್ಬೇಡ, ಬಾಳೆಹಣ್ಣು ಇದ್ರದ್ದು ಬೇಕಾದ್ರೆ ಹೇಳುವಂತೆ ಅಂತೇಳಿ. ಈ ರೀತಿ ಸರ್ ನಾವು ಸಾವಯವ ಮಾಡ್ಬೇಕಂತಂದ್ರೆ ನಮ್ಮ ಮನ್ಯಾಗೂ ಬೇಸ್ಕೋಬೇಕು ಸರ್ ನಾವು.
ಹ್ಮ್ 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 ಓಕೆ ಸಾಧಕರು ಮಾಡೋಕು ಏನೋ ಒಂದು
ಸಾಧಕರು ಮಾಡ್ಬೇಕಂದ್ರೆ ಒಂದು ಹುಚ್ಚದ್ದು ಮಾಡಿದಾಗ ಆಗತ್ ಸರ್.
ಹಾಂ ಹಾಂ
ಇಷ್ಟಿದೆ ಸರ್.
ಅದು ಗ್ರೋತ್ ಪ್ರಮೋಟರ್.
ವೀರೇಶ್ ಮನ್ಗುಡಿ ಅವ್ರದ್ದು ನಾವು ಒಂದ್ ಸ್ವಲ್ಪ ವಿಡಿಯೋದು ನೋಡಿದ್ದು ಸರ್. ಅವರೆಲ್ಲ ಈ ರೀತಿ ಪಂಚಗವ್ಯದ್ ಹೇಳಿದ್ರು ಸರ್. ಅದನ್ನ ನೋಡ್ಕೊಂಡ್ ಸರ್ ನಾನು ಈ ರೀತಿ ಒಂದ್ ಸ್ವಲ್ಪ ಮಾಡಿದೆ ಸರ್.
ನೋಡಿ ವೀಕ್ಷಕರೇ, ಒಂದು ಸಾವಯವ ಕೃಷಿಲಿ ಒಂದಷ್ಟು ಗ್ರೋತ್ ಪ್ರಮೋಟರ್ ತಯಾರು ಮಾಡಂತ ನಮ್ಮ ರಾಜೇಶ್ ತುಡವೇಕರ್ ಅವ್ರ ನಂಬರ್ ಕೊಟ್ಟಿರ್ತೀನಿ. ಯಾರ್ಯಾರು ಏನಾರು ಒಂದು ಮಾಹಿತಿ ಬೇಕಾತಂದ್ರೆ ಕಾಂಟ್ಯಾಕ್ಟ್ ಮಾಡೋದು, ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿ ಮಾಡ್ಕೋಬೇಕು, ಏನು ಮಾಡ್ಕೋಸ್ತಾರ ನಮ್ಮ ಕಲ್ಚರ್ ಮಾಡ್ಕೋ ಬಗ್ಗೆ, ಒಂದು ಗ್ರೋತ್ ಪ್ರಮೋಟರ್ ಬಗ್ಗೆ ಯಾರು ರೈತರು ಕಾಂಟ್ಯಾಕ್ಟ್ ಮಾಡ್ಕೊರಿ, ಅವ್ರ ನಂಬರ್ ಕೊಟ್ಟಿರ್ತೀನಿ. ಅಷ್ಟೊತ್ತನ ಒಳ್ಳೆ ಮಾಹಿತಿ ಕೊಡ್ತಾರ. ತಮ್ಮ ಧನ್ಯವಾದ.